ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ balabelaku ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹಿರಿಯರು ಅಂತಂದಾಗ ಸಾಕಷ್ಟು ಆರೋಗ್ಯ ಸಮಸ್ಯೆಗಳ ಬಗ್ಗೆ ನಾವು ಗಮನ ಹರಿಸ್ತಾ ಇರ್ತೀವಿ. ಒಂದು ಸಾಮಾನ್ಯವಾಗಿ ಕಾಣುವಂಥದ್ದು ಅಂದರೆ ಶುಗರು, ಬಿ ಪಿ. ನಿಮಗೆ ಸಕ್ಕರೆ ಕಾಯಿಲೆ ಇದೆಯಾ ಅಂತ ಕೇಳೋದು ಈಗ ಕಾಮನ್ ಆಗಿಬಿಟ್ಟಿದೆ. ಹಾಗೆ ಶುಗರ್ಲೆಸ್ ಕಾಫಿ, ಟೀ ಕುಡಿಯೋದು ಕೂಡ ಅಷ್ಟೇ ಸಾಮಾನ್ಯವಾದ ಸಂಗತಿ. ಆದರೆ ಇದರ ಜೊತೆಗೆ ಕಾಡುವಂಥ ಬೇಕಾದಷ್ಟು ಸಮಸ್ಯೆಗಳಿರುತ್ತೆ. ಒಂದು ಮೂಳೆ ಸವೆತ ಇರಬಹುದು, ಇನ್ನೊಂದು ದಂತ ಸಮಸ್ಯೆ. ಒಂಥರ ಹೇಳ್ತಾರೆ ನೋಡಿ, ಈ ಹಲ್ಲು ನೋವಿಗಿಂತ ಮಿಗಿಲಾದಂಥ ನೋವು ಜೀವನದಲ್ಲಿ ಯಾವುದೂ ಇರೋಕ್ಕೆ ಸಾಧ್ಯವೇ ಇಲ್ಲ ಅಂತ. ಆ ಸಮಸ್ಯೆ ಬಂದಾಗ ಏನು ಮಾಡೋದು ಅನ್ನೋದಕ್ಕೆ ತುಂಬ ತೊಂದರೆಗಳು ಆಗತ್ತೆ, ತಲೆ ಕೆಟ್ಟೋದಂಗಾಗತ್ತೆ, ಹೇಗಪ್ಪ ಇದನ್ನು ಎದುರಿಸೋದು ಅನ್ನೋ ಹಾಗಾಗತ್ತೆ. ಮತ್ತು ಆ ದಂತಗಳನ್ನು ಮರುಪೋಣಿಸಿಕೊಂಡಾಗ, ಅಂದರೆ ಡೆಂಚರ್ಸ್ ಹಾಕ್ಕೊಂಡಾಗ ಎಲ್ಲೋ ಒಂದು ಕಡೆ ಸಮಾಜದಲ್ಲಿ ಒಂಥರ ಫೇಸ್ ಮಾಡೋದಕ್ಕೆ ಮುಜುಗರ ಪಟ್ಕೊಳ್ಳೋ ಅಂಥ ಸಂಗತಿಗಳು ಇರುತ್ತೆ. ಆದರೆ ಸರಿಯಾದ ಡೆಂಚರ್ಸ್ನ ಬಳಸಿದಾಗ, ಅದನ್ನು ತಕ್ಕನಾಗಿ ಕಾಪಾಡ್ಕೊಂಡು ಹೋದಾಗ ಈ ಸಮಸ್ಯೆಗಳನ್ನು ಎದುರಿಸೋದು ಕಡಿಮೆ ಆಗತ್ತೆ ಅನ್ನೋದು ನಾವು ಕಂಡಂಥ ವಿಷಯ. ಇದ್ರ ಬಗ್ಗೆ ಮಾತಾಡೋದಕ್ಕೆ ನಾನು ಮಾತಾಡೋಕ್ಕಿಂತ ಇದಕ್ಕೆ ಸಂಬಂಧಪಟ್ಟಂಥ ಎಕ್ಸ್ಪರ್ಟ್ ಮಾತಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಇವತ್ತಿನ ದಿವಸದ ಕಾರ್ಯಕ್ರಮಕ್ಕೆ ನಾವು ಡಾಕ್ಟರ್ ಲಾವಣ್ಯ ಅವ್ರನ್ನ ಕರೆಸಿದ್ದೀವಿ. ಇವರು ದಂತವೈದ್ಯರು. ಹಾಗೆಯೇ ನಿಮಗಿವತ್ತು ಈ ಡೆಂಚರ್ಸ್ ಇದರ ಆರೋಗ್ಯ ಮತ್ತು ಕಾಪಾಡುವಿಕೆ, ಮೇಂಟೆನೆನ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ನಮಸ್ಕಾರ ಲಾವಣ್ಯ.
ನಮಸ್ಕಾರ ಮ್ಯಾಮ್.
ಈ ಡೆಂಚರ್ಸ್ ಬಗ್ಗೆ ಹೇಳಬೇಕು ಅಂತಂದಾಗ ಮೊದಲಿಗೆ ನನ್ನ ಪ್ರಶ್ನೆ ಏನು ಅಂತಂದರೆ, ಡೆಂಚರ್ಸ್ ಅಂದರೆ ಏನು?
ಮ್ಯಾಮ್, ನೀವು ಹೇಳಿದ್ರಿ ಈಗ ತಾನೇ ಡೆಂಚರ್ಸ್ ಬಳಸಲಿಕ್ಕೆ ಮುಜುಗರ ಪಡ್ತಾರೆ ಅನ್ನೋದು. ಖಂಡಿತ ಇಲ್ಲ, ಮುಜುಗರ ಪಡಲಿಕ್ಕೆ ಇಲ್ಲಿ ಎಂಥದ್ದು ಇಲ್ಲ. ಯಾಕಂದರೆ ಬೇಸಿಕಲಿ ನಮಗೆ ಡೆಂಚರ್ಸ್ ಅಂದರೆ ದಂತಪಕ್ತಿ ಅಥವಾ ಕೃತಕ ಹಲ್ಲುಗಳು ತುಂಬ ಅವಶ್ಯಕತೆ ಇದೆ. ಸಾಮಾನ್ಯವಾಗಿ ನಾವು ಹಲ್ಲು ಕೀಳಿಸಿದಾಗ ಅಥವಾ ಹಲ್ಲು ನಮಗೆ ಉದುರೋದಾಗ ಯೂಶಲಿ ನಾವು ಡಾಕ್ಟರ್ಸ್ನ ವಿಸಿಟ್ ಮಾಡಿ ಇದನ್ನು ಬಳಸ್ತೇವೆ, ಡೆಂಚರ್ಸ್ನ ಬಳಸ್ತೇವೆ. ಡೆಂಚರ್ಸ್ ಅವಶ್ಯಕತೆ ಏನು? ಮೊದಲಿಗೆ ಎಲ್ಲರಿಗೂ ಅವಶ್ಯಕತೆಯಾದದ್ದು ಊಟ.
ಹ್ಞೂ
ಅಂದರೆ ಊಟ ಜಿಗಿ ಜಗೆಯಕ್ಕಾಗಲಿ ಅಥವಾ ಬೇರೆ ನಮಗೆ ಏನು ಪೋಷಕ ನ್ಯೂಟ್ರಿಷನ್ ಬೇಕಾಗಿದೆ ಅದಕ್ಕೆಲ್ಲದಕ್ಕೂ ನಮಗೆ ಊಟ ತುಂಬ ಅವಶ್ಯಕತೆ. ಅದಕ್ಕೆ ಹಲ್ಲಿಲ್ಲಾಂದರೆ ನಾವು ನಮಗೆ ಬೇಕಾಗಿರೋ ನ್ಯೂಟ್ರಿಷನ್ ಸಿಗಲಿಕ್ಕಿಲ್ಲ. ಹಂಗಾಗಿ it is very necessary ನಮಗೆ ಡೆಂಚರ್ಸ್ ಬಳಸೋದು. ಡೆಂಚರ್ಸ್ ಆಗಲಿ ನಾನಾ ವಿವಿಧ ರೀತಿಗಳಿವೆ. ಅದು ರಿಮೂವಬಲ್ ಡೆಂಚರ್ಸ್ ಅಂತ ಬರುತ್ತೆ, ಪರ್ಮನೆಂಟ್ ಡೆಂಚರ್ಸ್ ಬರುತ್ತೆ. ರಿಮೂವಬಲ್ ಅಂದರೆ ದಿನನಿತ್ಯ ತೆಗೆದು ಹಾಕಿಕೊಳ್ಳುವಂಥದ್ದು, ಅಥವಾ ಪರ್ಮನೆಂಟ್ ಡೆಂಚರ್ಸ್ ಅಂದರೆ ಫಿಕ್ಸ್ ಆಗಿರುತ್ತೆ, ಅಥವಾ ಇನ್ನೂ ಒಂದು ಬಂದು ಇಂಪ್ಲಾಂಟ್. ಈ ಥರ ವಿವಿಧ ರೀತಿಗಳಿದೆ. ಅದು ನಮ್ಮ ಆರೋಗ್ಯದ ಮೇಲೆ ಡಿಪೆಂಡ್ ಆಗ್ಬೋದು, ಅಥವಾ ನಮ್ಮ ಆರ್ಥಿಕ ವ್ಯವಸ್ಥೆ ಮೇಲೆ ಡಿಪೆಂಡ್ ಆಗ್ಬೋದು, ಅಥವಾ ನಮ್ಮ ಬೇರೆ ಬೇರೆ ನಮಗೆ ಯಾವುದೇ ಕಾಯಿಲೆಗಳು, ಬಿ ಪಿ, ಶುಗರ್, ಈ ಥರ ಮತ್ತೊಂದು ಬೇರೆ ಬೇರೆ ರೀತಿಗೆ
ಹ್ಞೂ ಅಂದರೆ ಎಲ್ಲ ಹಿನ್ನೆಲೆನೂ ಗಮನಿಸ್ಕೊಂಡು.
ಕಾಂಟ್ಯಾಕ್ಟ್ ಗಮನಿಸಿ ನಂತರ ನಾವು ಅವ್ರಿಗೆ ಯಾವ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದನ್ನು ಡಿಸೈಡ್ ಮಾಡ್ತೀವಿ.
ಓಕೆ.
ಮೊದಲು ಇವತ್ತಿನ ನಮ್ಮ ವಿಷಯ ಬಂದು ರಿಮೂವಬಲ್ ಪಾರ್ಷಿಯಲ್ ಡೆಂಚರ್ಸ್ ಅಥವಾ ರಿಮೂವಬಲ್ ಡೆಂಚರ್ಸ್. ಇದ್ರ ಬಗ್ಗೆ ಹೇಳೋದಾದರೆ ಏಂತಕ್ಕೆ ಅವಶ್ಯಕತೆ ಇದೆ? ಮೊಟ್ಟ ಮೊದಲಿಗೆ ಒಂದು ಹೇಳದೆ ಊಟ, ಇನ್ನು ಒಂದು ಸ್ಪೀಚ್, ಮಾತಾಡಲಿಕ್ಕೆ. ಹಲ್ಲುಗಳಿಲ್ಲಾಂದ್ರೆ ಮಾತಾಡೋಕ್ಕೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಇವೆರಡು ಎಲ್ಲರಿಗೂ ಗೊತ್ತಿದ್ದು. ಇದು ಬಿಟ್ಟು ನಾನಾ ರೀತಿಗಳಿವೆ, ಬೇರೆ ಬೇರೆ ತೊಂದರೆಗಳಾಗುತ್ತೆ ಹಲ್ಲಿಲ್ಲ ಅಂದರೆ. ನೋಡಲಿಕ್ಕೆ ಹಲ್ಲಿಲ್ಲ ಅಂದರೆ ಬೊಚ್ಚು ಬಾಯಿ ಯಾರಿಗೂ ಇಷ್ಟ ಆಗಲ್ಲ, ನೋಡಲಿಕ್ಕೆ ಚೆಂದ ಕಾಣಲ್ಲ.
ಹ್ಞೂ.
ಅದಕ್ಕೋಸ್ಕರ
ಜೊತೆಗೆ ಆ ಹಲ್ಲಿನ ಸಪೋರ್ಟ್ ಇಲ್ಲದೆ ಇದ್ದಾಗ ಈ ವಸಡುಗಳು ಶ್ರಿಂಕ್ ಆಗುವಂಥ ಸಾಧ್ಯತೆ.
ಹ್ಞೂ ಶ್ರಿಂಕ್ ಆಗೋ ಸಾಧ್ಯತೆ, ಈ ಥರ ತುಂಬ ತೊಂದರೆಗಳಾಗುತ್ತೆ. ಅದು ಬಿಟ್ಟು ನಮ್ಮ ಮೂಳೆ ಬೋನ್ ಡೆನ್ಸಿಟಿ ಅಂತ ಏನು ಹೇಳ್ತೀವಿ, ಆ ಜಾಗದಲ್ಲಿ ಹಲ್ಲಿಲ್ಲ ಅಂದರೆ ನಮ್ಮ ಜಾ ಬೋನ್ಸಲ್ಲಿ ಏನಿದೆ ಡೆನ್ಸಿಟಿ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಞೂ
ಅದಾದಮೇಲೆ ಆ ಸ್ಪೇಸ್, ಆ ಹಲ್ಲು ಇಲ್ದಿರೋ ಜಾಗದಲ್ಲಿ ಬೇರೆ ಹಲ್ಲುಗಳು ಮೂವ್ ಆಗುತ್ತೆ, ಹಂಗಾಗಿ ಹಲ್ಲುಗಳ ಮಧ್ಯೆ ಗ್ಯಾಪ್ ಉಂಟಾಗುತ್ತೆ.
ಹ್ಞೂ
ಈ ಥರ ನಾನಾ ರೀತಿಗಳ ತೊಂದರೆ ಆಗುತ್ತೆ.
ಓಕೆ.
ಹಾಗಾಗಿ ಇದರಲ್ಲಿ ಹಿಂಜರಿಕೆ ಏನೂ ಇಲ್ಲ. ಕೃತಕ ಹಲ್ಲುಗಳು ಬಳಸೋದ್ರಲ್ಲಿ ಯಾವುದೂ ತಪ್ಪಿಲ್ಲ, ಬಳಸ್ಬೋದು ಮ್ಯಾಮ್.
ಆದರೆ ಈ ಕೃತಕ ಹಲ್ಲುಗಳನ್ನು ಬಳಸೋದಕ್ಕೆ ಈಗ ಒಂದೋ ಎರಡೋ ಹಲ್ಲು ಹೋಯಿತು ಅಂತಂದರೆ ಇಂಪ್ಲ್ಯಾಂಟ್ಸ್ ಅಂತ ಮಾಡಿಸ್ಕೊಳ್ಬೇಕು ಅಂತಂದಾಗ ನೀವು ಹೇಳ್ದ ಹಾಗೇನೆ ಆರ್ಥಿಕ ಸ್ಥಿತಿ ಬಗ್ಗೆ ತುಂಬ ಗಮನ ಹರಿಸ್ಬೇಕಾಗತ್ತೆ. ಯಾಕಂದರೆ ಒಂದೊಂದು ಇಂಪ್ಲ್ಯಾಂಟ್ಗೂ ಅದಕ್ಕೆ ಆದಂಥ ಕಾಸ್ಟ್ ಇದಿರುತ್ತೆ.
ಹಾಂ, ಹೌದು ಮ್ಯಾಮ್.
ಸೊ ಈಗ ನಾ ಸಪೋಸ್ ಎಲ್ಲ ರೀತಿಯಲ್ಲೂ ಆರೋಗ್ಯ ಸರಿಗಿದೆ, ನಾನು ಪೂರ್ತಿ ದಂತಪಂಕ್ತಿಯನ್ನೇ ಬದಲಾಯಿಸ್ಕೊಳ್ತೀನಿ ಅಂತ ನಿರ್ಧರಿಸಿದ್ರೆ ನಮ್ಮ ಹಿರಿಯರು ಯಾವಾಗ ವೈದ್ಯರನ್ನು ಕಾಣಬೇಕಾಗತ್ತೆ, ಯಾವ ಹಂತದಲ್ಲಿ ಕಾಣಬೇಕಾಗತ್ತೆ?
ಹ್ಞೂ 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 ಮ್ಯಾಮ್, ಮೊದಲನೆಯಾಗಿ ಇವಾಗ ನಿಮಗೆ ಆರೋಗ್ಯ ತೊಂದರೆ ಬಂದಾಗ ನೀವು ಡಾಕ್ಟರ್ನ ವಿಸಿಟ್ ಮಾಡ್ತೀರಾ. ಹಾಗೆ ದಂತ ದಂತದ ಟ್ರೀಟ್ಮೆಂಟ್ ಅಂತ ಬಂದರೂ ಕೂಡ ನಿಮಗೆ ತೊಂದರೆ ಯಾವಾಗಲೇ ಬರಲಿ, ಅದು ನಿಮ್ಮ ಚಿಕ್ಕ ವಯಸ್ಸಲ್ಲಾಗಲಿ, ಹತ್ತು ಹನ್ನೆರಡು ವರ್ಷ ಆಗಿರಲಿ ಅಥವಾ ನಲ್ವತ್ತೈವತ್ತು ವರ್ಷ ಆಗಲಿ, ನಿಮಗೆ ಯಾವಾಗ ತೊಂದರೆ ಆಗ್ತಿದೆ ಅಂದಾಗ ನೀವು ಡಾಕ್ಟರ್ಸ್ನ ವಿಸಿಟ್ ಮಾಡ್ತೀರಾ.
ಹ್ಞೂ
ನೀವು ವಿಸಿಟ್ ಮಾಡಿದಾಗ ನಿಮ್ಮ ಹೆಲ್ತ್ ಇಶ್ಯೂಸ್ ಏನಿದೆ, ಲೈಕ್ ನಿಮಗೆ ಬಿ ಪಿ ಶುಗರ್ ಏನಿದೆ, ವಯಸ್ಕರು ಅಂದರೆ ಏಜ್ ಆದವ್ರಿಗಾದರೆ ನಿಮಗೆ ಬಿ ಪಿ ಶುಗರ್ ಮತ್ತೊಂದಿದೆಯಾ, ಬೇರೆ ಯಾವುದಾದ್ರೂ ಹೆಲ್ತ್ ರಿಲೇಟೆಡ್ ಲೈಕ್ ಹಾರ್ಟ್ ಸಂಬಂಧಪಟ್ಟಿದ್ದು, ಡಯಾಬಿಟಿಸ್, ಇದೆಲ್ಲ ತುಂಬ ರಿಲೇಟೆಡ್ ಇದೆ ಓರಲ್ ಹೆಲ್ತ್ಗೆ ಕೂಡ.
ಹ್ಞೂ ಹ್ಞೂ ಹ್ಞೂ
ಅದರೆಲ್ಲ ಚೆಕ್ ಮಾಡಿ ನಾವು ನಿಮಗೆ ಏನು treatment is the better option ಅಂತ ಹೇಳ್ತೇವೆ.
ಹ್ಞೂ ಹ್ಞೂ
ನಿಮಗೆ ಆರೋಗ್ಯವಾಗಿ ಏನೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿದ್ದೀರಾ, ಆರ್ಥಿಕ ಆರ್ಥಿಕವಾಗಿ ಚೆನ್ನಾಗಿದ್ದೀರಾ ಅಂದರೆ ಇವಾಗ ನಿಮ್ಮ ಪ್ರಶ್ನೆ ಬಂದು ಹಲ್ಲು ರೀಪ್ಲೇಸ್ಮೆಂಟ್ಗೋಸ್ಕರ ಆ ಟೈಮಲ್ಲಿ ನಾವು ಇಂಪ್ಲಾಂಟ್ ರೆಫರ್ ಮಾಡ್ತೇವೆ.
ಹ್ಞೂ
ಇಂಪ್ಲಾಂಟ್ ಅಷ್ಟೇ ಇರಲ್ಲ, ಡೆಂಚರ್ಸ್ನ ಕೂಡ ಕೊಡ್ತೇವೆ. ಅದರಲ್ಲಿ ರಿಮೂವಬಲ್, ಪಾರ್ಷಿಯಲ್ ರಿಮೂವಬಲ್ ಇರುತ್ತೆ, ಫಿಕ್ಸ್ಡ್ ಇರುತ್ತೆ, ಈ ಥರ ನಾನಾ ರೀತಿಗಳಿರುತ್ತೆ.
ಫಿಕ್ಸ್ಡ್ ಅಂದರೆ ಹೇಗೆ?
ಫಿಕ್ಸ್ಡ್ ಅಂದರೆ ಮ್ಯಾಮ್, ಫಿಕ್ಸ್ಡ್ ಡೆಂಚರ್ಸ್ ಅಂದರೆ ಅದು ಫಿಕ್ಸ್ ಮಾಡಿರ್ತೇವೆ, ಅಲ್ಲಿ ದಿನನಿತ್ಯ ನೀವು ತೆಗೆದು ಕ್ಲೀನ್ ಮಾಡಬೇಕು ಅನ್ನೋದೇನಿಲ್ಲ.
ಹ್ಞೂ ಹ್ಞೂ
ಆದರೆ ಅದನ್ನು ನೀವು ದಿನ ನಿಮ್ಮ ಹಲ್ಲನ್ನ, ವಸ್ಡನ್ನ ಅಥವಾ ಪ್ಯಾಲೆಟ್ ಅಂತ ಏನು ಹೇಳ್ತೀವಿ, ಅಂಗ್ ಬಾಯಿ ಅಂಗುಳ ಎಲ್ಲದನ್ನು ಹೆಂಗೆ ಕ್ಲೀನ್ ಮಾಡ್ತೀರಾ, ಸ್ವಚ್ಛ ಮಾಡ್ತೀರಾ, ಅದೇ ಥರ ಆ ಡೆಂಚರ್ನು ನೀವು ದಿನನಿತ್ಯ ಕ್ಲೀನ್ ಮಾಡಬೇಕು. ನಿಮ್ಮ ಗಮ್ಸು ಮತ್ತು ನಿಮ್ಮ ಡೆಂಚರ್ ಮಧ್ಯೆ ಇರೋ ಒಂದು ಸಣ್ಣ ರೇಖೆ ಲೈನ್ ಏನಿರುತ್ತೆ ಅಲ್ಲಿ ಕೂಡ ಕ್ಲೀನ್ ಮಾಡಬೇಕು. ಕ್ಲೀನ್ ಅಲ್ಲಿ ಅಲ್ಲೇ ಫಿಕ್ಸ್ಡ್ ಆಗಿರುತ್ತೆ. ಆ ಫಿಕ್ಸ್ ಮಾಡೋವಾಗ ಏನು ಮಾಡ್ತೀವಿ, ಆ ಅದು ಇಲ್ಲಿ ಗ್ಯಾಪ್ ಇದೆ ಅಂದರೆ, ಮಧ್ಯದಲ್ಲಿ ಗ್ಯಾಪ್ ಇದೆ ಅಂದರೆ ಆ ಕಡೆ ಈ ಕಡೆ ಹಲ್ಲುಗಳನ್ನು ಒಂದು ಸಣ್ಣ ಸ್ವಲ್ಪ ಕೊರೆದು ಸ ಕೊರೆದು ಅದನ್ನು ಸಪೋರ್ಟಿಗೆ ಕೊಡ್ತೀವಿ.
ಹ್ಞೂ ಸಪೋರ್ಟ್ ಸಿಸ್ಟಮ್. ಹ್ಞೂ
ದಿನನಿತ್ಯ ತೆಗೆಯೋ ಅವಶ್ಯಕತೆ ಇಲ್ಲ. ಆದರೆ ರಿಮೂವಬಲ್ ಅಂತ ಅಂದರೆ ದಿನನಿತ್ಯ ನೀವು ತೆಗೆದು ಕ್ಲೀನ್ ಮಾಡಬೇಕು ಅಥವಾ ನೈಟ್ ಮಲಗುವಾಗ ತೆಗೆದಿಟ್ಟು ಮಲ್ಕೊಳ್ತೀರಾ.
ಸೊ ಈಗ ನಮ್ಮ ಇವತ್ತಿನ ಮುಖ್ಯವಾದ ಗಮನಿಸಬೇಕಾದದ್ದು ಇದೇ ಅಂಶವನ್ನು ನಾವು ಗಮನಿಸಕ್ಕೆ ಹೊರಟಿದ್ದೀವಿ.
ಹಾಂ, ರಿಮೂವಬಲ್ ಡೆಂಚರ್ಸ್ ಬಗ್ಗೆ ಮಾತಾಡ್ತೀವಿ.
ರಿಮೂವಬಲ್ ಡೆಂಚರ್ಸ್ ಅಂತಂದಾಗ ಈಗ ಆ ರಿಮೂವಬಲ್ ಡೆಂಚರ್ಸ್ ಹಾಕಬೇಕು ಅಂದರೆ ಇರುವಂಥ ಹಲ್ಲುಗಳನ್ನೆಲ್ಲ ತೆಗೀಲಾಗತ್ತೆ. ಹೇಗಿರುತ್ತೆ ಪ್ರೊಸೀಜರ್?
ಇಲ್ಲ ಮ್ಯಾಮ್, ಇರುವಂಥ ಹಲ್ಲುಗಳನ್ನು ಪ್ರತಿಯೊಂದನ್ನು ತೆಗೆಯಲ್ಲ. ಇವಾಗ ನಿಮ್ಮ ಬಾಯಲ್ಲಿ ಎರಡು ಹಲ್ಲು ಅಥವಾ ಮೂರು ಹಲ್ಲು ಮಿಸ್ ಆಗಬಹುದು. ಆ ಹಲ್ಲುಗಳನ್ನ ಮಾತ್ರ ರೀಪ್ಲೇಸ್ ಮಾಡ್ತೇವೆ. ರೀಪ್ಲೇಸ್ ಮಾಡುವಾಗ ಕ್ಲಾಸ್ಪ್ ಅಂತ ಅಥವಾ ಒಂದು ರಿಮೂವಬಲ್ ಡೆಂಚರ್ಸ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಪೊನೆಂಟ್ಸ್ ಇರುತ್ತೆ. ಹಲ್ಲನ್ನ ಇಟ್ಕೊ ಗ್ರಿಪ್ ತಗೊಳ್ಳೋದಕ್ಕೆ ಕ್ಲಾಸ್ಪ್ ಅಂತ ಬಳಸ್ತೇವೆ. ಅದಾದಮೇಲೆ ಡೆಂಚರ್ ಬಂದ್ಬಿಟ್ಟು ಆ ಸಪೋರ್ಟ್ ತಗೊಳ್ಳೋದು, ಬಾಯಿ ಸಪೋರ್ಟ್ ಮಾಡೋ ತಗೊಳ್ಳೋಕ್ಕೆ ಡಿಫ್ರೆಂಟ್ ಕಾಂಪೊನೆಂಟ್ಸ್ ಬಳಸ್ತೇವೆ ಅಲ್ಲಿ. ಇದು ಇವಾಗ ಏಂತಕ್ಕೆ ರಿಮೂವಬಲ್ ಡೆಂಚರ್ಸ್ನ ಕೊಡ್ತೀವಿ ಅಂತ ಅಂದರೆ, ನಾವು ಇವಾಗ ದಿನನಿತ್ಯ ಕೆಲಸ ಮಾಡಿದಾಗ ನಮ್ಮ ಮೇಲೆ ಎಷ್ಟು ಪ್ರೆಷರ್ ಇರುತ್ತೆ, ಆ ಕೆಲಸ ಮಾಡಲಿಕ್ಕೆ ಆಗಲ್ಲ. ಹಾಗೆ ನಮ್ಮ ಬಾಯಲ್ಲಿ ಕೂಡ ಟ್ವೆಂಟಿ ಫೋರ್ ಅವರ್ಸ್ ನಾವು ಡೆಂಚರ್ನ ಹಾಕ್ಕೊಂಡಿದ್ದಾಗ ನಮ್ಮ ಒಸಡಾಗಲಿ ನಮ್ಮ ಬೋನ್ಸ್ ಮೇಲಾಗಲಿ ಪ್ರೆಷರ್ ಬೀಳುತ್ತೆ.
ಹ್ಞೂ
ಆ ಪ್ರೆಷರಿಂದ ಪೇಷಂಟು ಒಂದು ಕಂಫರ್ಟ್ ಫೀಲ್ ಮಾಡಲಿಲ್ಲ. ಹಾಗಾಗಿ ಏನು ಮಾಡ್ತೀವಿ, ನೈಟ್ ಟೈಮು ನಮ್ಮ ಡೆಂಚರ್ಸ್ನ ತೆಗೆದಿಡ್ತೀವಿ ಆ್ಯಂಡ್ ತಿರ್ಗಾ ಮರ ಬೆಳಗ್ಗೆ ಹಾಕ್ಕೊತೀವಿ. ಸೊ ನಾವು ತೆಗೆದಿಟ್ಟು ಹಾಕೊಳ್ಳುವ ಟೈಮಲ್ಲಿ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ನಮ್ಮ ಬಾಯಲ್ಲಿ ಡೆಂಚರ್ಸ್ ಇದ್ದರೆ ನಾವು ಹೆಂಗೆ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾವು ಮಾತಾಡೋಣ ಮ್ಯಾಮ್.
ಖಂಡಿತ ಹೇಳಿ.
ಓಕೆ, ಮೊದಲಿಗೆ ರಿಮೂವಬಲ್ ಡೆಂಚರ್ಸ್ ಯಾಕೆ ನಮಗೆ ಅವಶ್ಯಕತೆ ಇದೆ ಅಂತ ಹೀಗೆ ಮಾತಾಡಿ. ಒಂದು ಊಟ ಮಾಡೋಕ್ಕಾಗಿರ್ಬೋದು, ಮಾತಾಡೋಕ್ಕಾಗಿರ್ಬೋದು, ಬೋನ್ ಡೆನ್ಸಿಟಿ ಕಮ್ಮಿ ಆಗುತ್ತೆ ಅಥವಾ ಹಲ್ಲುಗಳು ಮೂವ್ ಆಗುತ್ತೆ, ಈ ಥರ ನಾನಾ ರೀತಿಗಳಿರುತ್ತೆ. ಈಗ ಡೆಂಚರ್ಸ್ದು ಹೈಜಿನ್ ಯಾಕೆ ಮಾತಾಡಬೇಕು, ಯಾಕೆ ಮೇಂಟೈನ್ ಮಾಡಬೇಕು ನಾವು, ನೈರ್ಮಲ್ಯ ಏಂತಕ್ಕೆ ಅವಶ್ಯಕತೆ, ಅದು ಮೇಂಟೆನೆನ್ಸ್ ಅವಶ್ಯಕತೆ ಏನಿದೆ ಅನ್ನೋದು. ಮೊದಲಿಗೆ ಇಲ್ಲಿ ನಮ್ಮ ವಿಲನ್ ಬಂದ್ಬಿಟ್ಟು ಕೀಟಾಣು. ಕೀಟ ಕೀಟಾಣುಯಿಂದನೇ ಪ್ರತಿಯೊಂದು ಶುರು ಆಗುತ್ತೆ.
ಕರೆಕ್ಟ್.
ನಮ್ಮ ಬಾಯಿ ಹೈಜಿನ್ ಮೇಂಟೈನ್ ಮಾಡಿಲ್ಲ ಅಂದರೆ ಅಫ್ಕೋರ್ಸ್ ಕೀಟಾಣುಗಳು ಬೆಳಗ್ಯೋದು ಜಾಸ್ತಿ ಆಗುತ್ತೆ. ಕೀಟಾಣು ಬೆಳೆದು ಅಲ್ಲಿ ಏನಲ್ಲಿ ಸೆಟ್ ಆಗುತ್ತೆ ಅದನ್ನು ನಾವು ಪ್ಲ್ಯಾಕ್ ಅಂತ ಕರಿತೀವಿ. ಪ್ಲ್ಯಾಕ್ ಅದು ಪ್ಲ್ಯಾಕ್ ಹಂಗೆ ಡೆವಲಪ್ ಆಗ್ತಾ ಕ್ಯಾಲ್ಕುಲಸ್ ಆ ಫಾರ್ಮೇಷನ್ ಆಗುತ್ತೆ. ಸೊ ಈ ಪ್ಲ್ಯಾಕ್ ಡೆವಲಪ್ ಆದಾಗ ಅಲ್ಲಿ ಒಂದು ಕೀಟಾಣುಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಫುಡ್ ಪಾರ್ಟಿಕಲ್ಸಿಂದ ಇದೆಲ್ಲ ಆಗುತ್ತೆ. ಸೊ ಅದನ್ನೆಲ್ಲ ನಾವು ಪ್ರತಿಯೊಂದು ಕ್ಲೀನ್ ಮಾಡ್ತಾ ಹೋಗಿಲ್ಲ ಅಂದರೆ, ದಿನನಿತ್ಯ ನಾವೇನು ನಮ್ಮ ಬಾಯಿನ ಸ್ವಚ್ಛ ಮಾಡ್ತೀವಿ ಹಾಗೆ ಡೆಂಚರು ಕೂಡ ಸ್ವಚ್ಛ ಮಾಡ್ತಾ ಹೋಗಿಲ್ಲ ಅಂದರೆ ಅಲ್ಲಿ ಉಳುಕು ಜಾಸ್ತಿ ಆಗುತ್ತೆ, ವಸಡಿಗೆ ಸಂಬಂಧಪಟ್ಟ ರೋಗಗಳು ಜಾಸ್ತಿ ಆಗುತ್ತೆ. ಹೀಗೆ ಪ್ರತಿದಿನ ಹಿಂಗೆ ನಮ್ಮ ಹೈಜಿನ್ ಕಮ್ಮಿ ಆಗ್ತಾ ಹೋದರೆ, ತುಂಬ ಲಾಂಗ್ ಟೈಮ್ ನೀವು ಮೇಂಟೈನ್ ಮಾಡ್ತಾ ಹೋದ್ರೆ ಮಾಡ್ತಾನೆ ಇಲ್ಲ ಅಂದರೆ, ಸೊ ನಮ್ಗೆ ಸ್ಟಡೀಸ್ ಪ್ರಕಾರ ಇನ್ನು ಹಾರ್ಟ್ ರಿಲೇಟೆಡ್ ಡಿಸೀಸ್ ಬರುತ್ತೆ, ಡಯಾಬಿಟೀಸ್ ಬರಬಹುದು, ಸ್ಟ್ರೋಕ್ ಬರ್ಬೋದು, ಈ ಥರ ಬೇರೆ ಬೇರೆ ರೋಗಗಳು ಬರುವ ಚಾನ್ಸಸ್ ಇರುತ್ತೆ ಮ್ಯಾಮ್.
ಓಕೆ.
ಹಾಗಾಗಿ
ಅಂದರೆ ನಾವು ತಿನ್ನುವಂಥ ಆಹಾರ ನಮ್ಮ ಹಲ್ಲುಗಳ ಮೂಲಕನೇ ಪಚನಕ್ರಿಯೆ ಆರಂಭ ಆಗೋದ್ರಿಂದ ಆ ಹುಳುಗಳು, ಆ ಕೀಟಾಣುಗಳು ಹೊಟ್ಟೆಗೆ.
ಹ್ಞೂ ಆಗುತ್ತೆ. ಹಾಂ, ಅದು ನ್ಯೂಟ್ರಿಷನ್ ಕಮ್ಮಿ ಆಗಿ ಕೂಡ ಆ ಥರ ಆಗ್ಬೋದು. ಹಂಗಂತ ಇನ್ನು ಮತ್ತೊಂದು, ನಿಮ್ಮ ಬಾಯಲ್ಲಿ ಏನು ಕೀಟಾಣುಗಳಿರುತ್ತೆ ಅದರಿಂದ ಬೇರೆ ಬೇರೆ ಈ ದೇಹದಲ್ಲಿ ಬೇರೆ ಬೇರೆ ರೋಗಗಳು ಬರುವ ಚಾನ್ಸಸ್, ಎಸ್ಪೆಷಲಿ ಕಾರ್ಡಿಯಾಕ್ ರಿಲೇಟೆಡ್, ಹಾರ್ಟಿಗೆ ರಿಲೇಟೆಡ್ ಡಿಸೀಸಸ್ ಬರುತ್ತೆ, ಉಸಿರಾಟಕ್ಕೆ ಸಂಬಂಧಪಟ್ಟಿದ್ದು ರೆಸ್ಪಿರೇಟರಿ ಡಿಸೀಸಸ್ ಬರಬಹುದು, ಡಯಾಬಿಟಿಸ್ ಬರ್ಬೋದು, ಈ ಥರ ನಾನಾ ರೀತಿಗಳ ರೋಗಗಳು ಬರುವ ಚಾನ್ಸಸ್ ಇರುತ್ತೆ. ಹಂಗಾಗಿ ಚಿಕ್ಕದ್ರಲ್ಲೇ ಮೇಯ್ನ್ ತೊಂದರೆಗಳನ್ನ ಕಮ್ಮಿ ಮಾಡ್ಕೊಳ್ಳೋದು, ಅದು like prevention is better than cure ಅನ್ನೋ ರೀತಿಯಾಗಿ ಡಿಸೀಸ್ನ ಬಂದಿದ್ರಲ್ಲೇ ಕ್ಯೂರ್ ಮಾಡ್ಕೊಳ್ಳೋದು ಒಳ್ಳೆಯದು.
ಯಾವ ಥರ ಮೇಂಟೈನ್ ಮಾಡಬೇಕು? ಈಗ ನಾನು ಆರ್ಟಿಫಿಷಿಯಲ್ ಡೆಂಚರ್ಸ್ ಹಾಕ್ಕೊಂಡಿದ್ದೀವಿ, removable dentures ಹಾಕ್ಕೊಂಡಿದ್ದೀವಿ.
Okay ma'am, okay removable dentures ಬಗ್ಗೆ ಮಾತಾಡೋಣ. ಮೊದಲಿಗೆ ನೀವು ಇವಾಗ ಡೆಂಚರ್ಸ್ನ ಎಷ್ಟು ಡೆಲಿಕೇಟಾಗಿ ಹ್ಯಾಂಡಲ್ ಮಾಡ್ತೀರಾ ಅಂದರೆ, ಮೊಟ್ಟ ಮೊದಲಿಗೆ ಅದನ್ನು ನೀವು ಬಾಯಿಂದ ತೆಗಿತೀರಾ ರಾತ್ರಿ ಟೈಮಲ್ಲಿ. ತೆಗೆಯುವಾಗ ಬ ಮುಂದೆ ಒಂದು ಬೌಲಲ್ಲಿ ನೀರು ಇಟ್ಕೊಳ್ಳೋದಾಗಲಿ ಅಥವಾ ಒಂದು ಟವಲ್ನ ಮಡಚಿಟ್ಕೊಂಡ್ರೆ ಅದು ಕೆಳಗಡೆ ಬೀಳ್ದಿರ ನೋಡ್ಕೊಳ್ಬೋದು. ಸೊ ಮೊದಲಿಗೆ ಅಲ್ಲಿಂದ ಶುರು ಆಗುತ್ತೆ ಎಷ್ಟು ಡೆಲಿಕೇಟಾಗಿ ನಾವು ತೆಗೆದು ಹ್ಯಾಂಡಲ್ ಮಾಡ್ತೀವಿ ಅಂತ. ನೆಕ್ಸ್ಟ್ ಅದನ್ನು ತೆಗೆದು ನಾವು ಎಲ್ಲಿಡಬೇಕು? ಯೂಶಲಿ ಬೌಲಲ್ಲಿ ನೀರಿಟ್ಟು ಇಡ್ತೀವಿ. ಆ ನೀರಲ್ಲಿ ಒಂದು ಸೊಲ್ಯೂಷನ್ಸ್, ಹೈಜಿನಿಕ್ ಒಂದು ಕೆಲವೊಂದು ಸೊಲ್ಯೂಷನ್ಸ್ ಬರುತ್ತೆ, ಅದಕ್ಕೆ ಹಾಕ್ಬೋದು. ಇಲ್ಲ ನಾ ಸಾಮಾನ್ಯ ನೀರಲ್ಲಿ ಕೂಡ ನೀವು ಇಡಬಹುದು. ಯಾಕೆ ನೀರಲ್ಲಿ ಇಡಬೇಕು ಅನ್ನೋದು ಪ್ರಶ್ನೆ ಬರುತ್ತೆ. ನಮ್ಮ ಬಾಯಲ್ಲಿ ನೀರಿನ ಅಂಶ ಇರುತ್ತೆ, ಮಾಯ್ಶ್ಚರ್ನೆಸ್ ಇರುತ್ತೆ, ಆ ಒಂದೇ ಎನ್ವಿರಾನ್ಮೆಂಟಲ್ಲೇ ಇಟ್ಟಿರುತ್ತೆ.
ಹ್ಞೂ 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 ಹ್ಞೂ
ಹೊರಗಡೆ ತೆಗೆದು ನಾವು ಪ್ಯೂ ಪೂರ್ತಿ ಡ್ರೈ ಎನ್ವಿರಾನ್ಮೆಂಟ್ ಇಡೋಕ್ಕಿಂತ ಒಂದು ಬೌಲಲ್ಲಿ ಇಡಬೇಕು. ಸೊ ಅವಾಗ ಏನಾಗುತ್ತೆ, ನಮ್ಮ ಡೆಂಚರ್ದು ಶೇಪ್ ಹಾಳು ಹಾಳಾಗಲ್ಲ, ಅದ್ರದ್ದು ಶೇಪ್ ಏನಿದೆ ಅದು ಮೇಂಟೈನ್ ಆಗುತ್ತೆ. ಯೂಶಲಿ ಶ್ರಿಂಕ್ ಆಗುವ ಚಾನ್ಸಸ್ ಎಲ್ಲ ಕಮ್ಮಿ ಇರುತ್ತೆ. ಸೊ ನಾವು ಯೂಶಲಿ ಡೆಂಚರ್ಸ್ನ ತೆಗೆದಾಗ ಬೌಲಲ್ಲೇ ಇಡೋದನ್ನು ಪ್ರಿಫರ್ ಮಾಡ್ತೀವಿ.
ಹ್ಞೂ
ನಂತರ ಇದನ್ನು ಕೆಲವೊಬ್ಬರು ಏನು ಮಾಡ್ತಾರೆ, ಮಾಯ್ಶ್ಚರ್ ಒಂದು ಮಾಯ್ಶ್ಚರ್ ಟಿಶ್ಯೂಸ್ ಅಂತ ಬರುತ್ತೆ, ಅದರಲ್ಲಿ ಇಡ್ಲಿಕ್ಕೆ ಇಡೋಣ ಹೊರಗಡೆ ಹೋದಾಗ ಅಂತ ಅಂದ್ಕೊಳ್ತಾರೆ. ಹಾಂ ಹಾಂ ಆ ಥರ ಇಡ ಇಡಬಾರ್ದು, ಯಾಕಂದರೆ ಆ ಟೈಮಲ್ಲಿ ಬ್ಯಾಕ್ಟೀರಿಯಾಸ್ ಎಲ್ಲ ಜಾಸ್ತಿ ಗ್ರೋತ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆಲ್ವೇಸ್ we prefer ಒಂದು ಬೌಲಲ್ಲಿ ನೈಟ್ ಮಲಗೋಗ ಬೌಲಲ್ಲಿ ನೀರಿಟ್ಬಿಟ್ಟು ಅದರಲ್ಲಿ ಇಡಬೇಕು. ಆ್ಯಂಡ್ ಕೆಲವರು ನೈಟ್ ಕೂಡ ಹಾಕೊಂಡು ಮಲಗ್ತೇವೆ ಅಂತ ಹೇಳ್ತಾರೆ, ಅಂದರೆ they are comfort with that. ಅದನ್ನು ಬೇಡ ಅಂತೀವಿ. ಯಾಕೆ ಅಂದರೆ ನಾನು ಆವಾಗಲೇ ಹೇಳಿದೆ, ನಮ್ಮ ಒಸಡು ಮೇಲಾಗಲಿ ನಮ್ಮ ಬೋನ್ ಮೇಲಾಗಲಿ ದಿನ ಪೂರ್ತಿ ಪ್ರೆಷರ್ ಬಿದ್ದಾಗ it is not fair, ಅಂದರೆ ಆ ಪ್ರೆಷರ್ ಬೀಳಬಾರ್ದು ಬೋನ್ಸ್ ಮೇಲಾಗಲಿ, ಹಾಗಾಗಿ ತೆಗೆದಿಡಬೇಕು ಅಂತ ಪ್ರಿಫರ್ ಮಾಡ್ತೀವಿ. ಬ್ರಷ್ the denture ಅಂದರೆ ಡೆಂಚರ್ನ ಕ್ಲೀನ್ ಮಾಡಬೇಕು. ಇವಾಗ ನಾವು ನಮ್ಮ ದಿನನಿತ್ಯ ನಮ್ಮ ಹಲ್ಲನ್ನ ಹೆಂಗೆ ಕ್ಲೀನ್ ಮಾಡ್ತೀವಿ ಹಂಗೆ ದಿನಕ್ಕೆ ಅಟ್ಲೀಸ್ಟ್ ಒಮ್ಮೆ ನೀವು ಡೆಂಚರ್ನ ಕ್ಲೀನ್ ಮಾಡಿ ಬಳಸಬೇಕು. ಬ್ರಷಲ್ಲಿ ಪ್ರತಿಯೊಂದು ಹಲ್ಲನ್ನು ಕ್ಲೀನ್ ಮಾಡಿ, ಅದಾದಮೇಲೆ ಎಲ್ಲಿ ಫಿಟ್ಟಾಗಿ ನಮಗೆ ಡೆಂಚರ್ ಕೂರುತ್ತೆ ಅಲ್ವಾ, ಆ ಜಾಗದಲ್ಲಿ ಇನ್ನೂ ನೀಟಾಗಿ ಬ್ರಷ್ ಮಾಡಿ ಅದರಲ್ಲಿ ಏನು ಪ್ಲ್ಯಾಕ್ಸ್ ಆಗಲಿ ಫುಡ್ ಪಾರ್ಟಿಕಲ್ಸ್ ಏನಿದೆ ಅದು ಕಂಪ್ಲೀಟಾಗಿ ತೆಗೆದು ತೆಗಿಬೇಕು. ಅಬ್ರೆಸಿವ್ ಮೆಟೀರಿಯಲ್ಸ್ ಅಂದರೆ ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಮೆಟೀರಿಯಲ್ಸು, ತ ಒರಟಾಗಿರೋ ಮೆಟೀರಿಯಲ್ಸ್ನ ಬ್ರಷ್ ಮಾಡೋದಕ್ಕೆ ಅಥವಾ ಕ್ಲೀನ್ ಮಾಡೋದಕ್ಕೆ ಬಳಸ್ತಾರೆ. ಆ ಥರ ಏನು ಬಳಸಬಾರ್ದು. ನಾರ್ಮಲ್ ನಿಮ್ಮ ಸೋಪ್ ನೀರಲ್ಲಾಗಿರಬಹುದು ಅಥವಾ ಸೋ ಮೈಲ್ಡ್ ಆಗಿರೋ ಸೊಲ್ಯೂಷನ್ಸ್ನ ಬಳಸಿದ್ರೆ ಸಾಕು. ಯಾಕಂದರೆ ನೀವು ಅಬ್ರೆಸಿವ್ ಮೆಟೀರಿಯಲ್ಸ್ ಬಳಸಿದಾಗ ಏನಾಗುತ್ತೆ, ಸರ್ಫೇಸು ರಫ್ ಆಗುತ್ತೆ, ಡೆಂಚರ್ದು ಸರ್ಫೇಸು ರಫ್ ಆಗುತ್ತೆ. ರಫ್ ಆದಾಗ ಏನಾಗುತ್ತೆ, ಈ ಕ ಕೀಟಾಣುಗಳಿಗೆಲ್ಲ ಕುತ್ಕೊಳ್ಳಿಕ್ಕೆ ಒಂದು ಗ್ರಿಪ್ ಸಿಕ್ಕದಂಗೆ ಆಗುತ್ತೆ, ಪ್ಲ್ಯಾಕ್ ಡೆವಲಪ್ ಆಗೋಕ್ಕೆ ಅಲ್ಲಿ ಚಾನ್ಸಸ್ ಜಾಸ್ತಿ ಆಗುತ್ತೆ, ತಿರ್ಗಾ ಪ್ಲಾಕ್ ಡೆವಲಪ್ಮೆಂಟ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ನಾವು ಜಾಸ್ತಿ ಅಬ್ರೆಸಿವ್ ಮೆಟೀರಿಯಲ್ಸ್ನ ಬಳಸಬಾರ್ದು. ಕೆಲವ್ರು ಏನು ಹೇಳ್ತಾರೆ, ಓಕೆ ಹಾಟ್ ವಾಟರಲ್ಲಿ ತೊಳೆದ್ರೆ ಕ್ಲೀನಾಗಿ ವಾಶ್ ಆಗುತ್ತೆ ಅಂತ ಅಳ್ಕೊಳ್ತಾರೆ. ಹಾಟ್ ವಾಟರ್ ಬಳಸಬಾರ್ದು, ಯಾಕಂದರೆ ಇವಾಗ ನಮ್ಗೆ ಡೆಂಚರ್ ಏನು ಮಾಡಿದ್ರೆ ಅದು ಅಕ್ರಿಲಿಕ್ ಮೆಟೀರಿಯಲಿಂದ ಆಗಿರುತ್ತೆ.
ಓಕೆ,
ಸೊ ಅಕ್ರಿಲಿಕ್ ಮೆಟೀರಿಯಲ್ಲು ಶ್ರಿಂಕ್ ಆಗುವ ಅಥವಾ ಡಿಸ್ಟೋರ್ ಆಗುವ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹಂಗಾಗಿ ನಾವು ಯಾವಾಗ್ಲೂ ಮೈಲ್ಡ್ ಲ್ಯೂಕ್ ವಾರ್ಮ್ ವಾಟರ್ ಅಥವಾ ಒಂದು ನಾರ್ಮಲ್ ಸಾಮಾನ್ಯ ಕೋಲ್ಡ್ ವಾಟರಲ್ಲಿ ನೀವು ಕ್ಲೀನ್ ಮಾಡ್ಬೋದು ಸಹ ನಡೆಯುತ್ತೆ.
ಟ್ಯಾಪ್ ವಾಟರ್ ಆದರೂ ನಡೆಯುತ್ತೆ.
ಆದರೆ ಹಾಟ್ ವಾಟರ್ ಬಳಸಬಾರ್ದು.
ಹ್ಞೂ ಹ್ಞೂ
ಡಿಶ್ ವಾಷರ್ಗೆ ಹಾಕುವ ಚಾನ್ಸಸ್, ಕೆಲವರು ಡಿಶ್ ವಾಷರಲ್ಲಿ ತೊಳಿಬೋದು ಅಂತ ಅಂದ್ಕೊಳ್ತಾರೆ, ಆ ಥರ ಡಿಶ್ ವಾಷರಲ್ಲಿ ಕೂಡ ಹಾಕಬಾರ್ದು. ಆಮೇಲೆ ಅದನ್ನು ಸ್ಟೋರ್ ಮಾಡಲಿಕ್ಕೆ ಒಂದು ಕ್ಲೀನಾಗಿರೋ ಬಾಕ್ಸ್ನ ಇಡ್ ಇಡಬೇಕು ಅಂತ ಹೇಳ್ತೇವೆ. ಇನ್ನೂ ಒಂದು ಕೆಲವೊಂದು ಏನು ಮಾಡಬಾರ್ದು ಅಂದರೆ, ಕೆಲವರು ಬ್ಲೀಚ್ ಮಾಡಲಿಕ್ಕೆ ಪ್ರಿಫರ್ ಮಾಡ್ತಾರೆ. ಬ್ಲೀಚ್ ಮಾಡಿದಾಗ ಏನಾಗುತ್ತೆ, ಯೂಶಲಿ ನಾವು ಒಸಡಿಗೆ ಪಿಂಕ್ ಕಲರ್ನ ಕೊಟ್ಟಿರ್ತೇವೆ, ಆ ಕಲರು ಡಿಮ್ ಆಗಿ ಪಿಂಕಿಶಿಂದ ವೈಟಿಶ್ ಆಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನು ಬ್ಲೀಚಿಂಗ್ನ ಪ್ರಿಫರ್ ಮಾಡಲ್ಲ. ಆ್ಯಂಡ್ it is ನಾನು ಅವಾಗಲೇ ಹೇಳಿದೆ, ಇದು ಪ್ಲಾಸ್ಟಿಕ್ ಒಂದು ಅಕ್ರಿಲಿಕ್ ಮೆಟೀರಿಯಲ್ ಆಗಿರೋದ್ರಿಂದ ಅದು ಕೂಡ ಡಿಸ್ಟೋರ್ ಆಗ್ಬೋದು, ಆ ಮೆಟೀರಿಯಲ್ ಕೂಡ ಹಾಳಾಗ್ಬೋದು. ಹಂಗಾಗಿ ಬ್ಲೀಚ್ ಬ್ಲೀಚ್ ಮಾಡುವ ಬ್ಲೀಚ್ ಮಾಡಬಾರ್ದು.
ಈಗ ಈ ರೀತಿ ರಿಮೂವಬಲ್ ಡೆಂಚರ್ಸ್ ಹಾಕ್ಕೊಂಡಾಗ
ಹ್ಞೂ
ಯಾವುದೇ ರೀತಿಯ ಆಹಾರವನ್ನು, ಈಗ ಗಟ್ಟಿ ಪದಾರ್ಥವನ್ನು, ಕುರ್ಕಲ್ ತಿಂಡಿ ಅಂತೀವಿ, ಇಂಥವನ್ನೆಲ್ಲ ತಿನ್ನಕ್ಕೆ ಸಾಧ್ಯ ಆಗತ್ತಾ ಅಥವಾ ಅದರಿಂದ ಒಸಡುಗಳ ಮೇಲೆ ಪ್ರೆಷರ್ ಜಾಸ್ತಿ?
ಹಾಂ ಹೌದು ಹೌದು ಮ್ಯಾಮ್, ಯೂಶ್ವಲಿ ನಾವು ಏನು ಮಾಡ್ತೇವೆ, ಅದು ಇವಾಗ dental ಡಾಕ್ಟರ್ ಹತ್ರ ನೀವು ವಿಸಿಟ್ ಮಾಡಿದ್ರೆ ಆದಷ್ಟು ನಾವು ನಿಮ್ಮ ನ್ಯಾಚುರಲ್ ಟೀತ್ನ ಸೇವ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಇಲ್ಲ ನಮಗೆ ಸೇವ್ ಮಾಡಲಿಕ್ಕೆ ಆಗಲ್ಲ ಅಂದಾಗ ಕೀಳಕ್ಕೆ ಪ್ರಿಫರ್ ಮಾಡ್ತೀವಿ. ಸೊ ನ್ಯಾಚುರಲ್ ಟೂತಿಗೆ ಇರುವಂಥ ಶಕ್ತಿ ನೀವೇನೇ ಡೆಂಚರ್ಸ್ ಬಳದ್ರೂ ಖಂಡಿತ ಸಿಗಲ್ಲ ಮ್ಯಾಮ್. ಹೇಳ್ಬೋದು ಅದು ಹೌದು, ರೀಪ್ಲೇಸ್ ಮಾಡಲಿಕ್ಕೆ ಒಂದು ಆಪ್ಷನ್ ಇದೆ, it is better, but perfect ನಿಮ್ಮ ನ್ಯಾಚುರಲ್ ಟೂತ್ ಅಷ್ಟು ಸ್ಟ್ರೆಂತ್ ಅದರಲ್ಲಿರಲ್ಲ. ಅದರಲ್ಲೊಂದು ಇರುವ ಒಂದು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಅಷ್ಟು ನಿಮಗೆ ಡೆಂಚರಿಂದ ಶಕ್ತಿ ಸಿಗ್ಬೋದು. ಹಾಗಾಗಿ ತುಂಬ ಗಟ್ಟಿ ಪದಾರ್ಥಗಳು, ಇವಾಗ ನಾನ್ ವೆಜ್ ತಿನ್ನೋರಾಗಲಿ ತುಂಬ ಗಟ್ಟಿಯಾಗಿ ಕಡಿಯೋ ಪದಾರ್ಥಗಳನ್ನು ಆದಷ್ಟು ಅವಾಯ್ಡ್ ಮಾಡಬೇಕು ಅಂತಲೇ ಹೇಳ್ತೀವಿ. It is not like ನೀವು ಎಂಥ ಗಟ್ಟಿ ಪದಾರ್ಥಗಳನ್ನು ತಿನ್ನಬಹುದು ಅಂತ ಹೇಳಲ್ಲ, ಸ್ವಲ್ಪ ಡೆಲಿಕೇಟಾಗಿ ಮೇಂಟೈನ್ ಮಾಡೋದು ಒಳ್ಳೆಯದು ಮ್ಯಾಮ್.
ಇದು ಇದು ಒಂದು ವಿಷಯ ಆಹಾರದ ವಿಷಯದಲ್ಲಿ. ಮತ್ತೇನೇನು ಆಹಾರ ಕ್ರಮಗಳನ್ನು ಫಾಲೋ ಮಾಡಬೇಕಾಗತ್ತೆ? ಬಿಸಿ ತಿನ್ನುವಂಥದ್ದಿರ್ಬೋದು, ಸ್ಪೈಸ್.
ಹೌದು ಮ್ಯಾಮ್, ಅತಿಯಾದ ಬಿಸಿ ಪದಾರ್ಥಗಳನ್ನು ಬಳಸಬಾರ್ದು ಅಂತ ಹೇಳಿದೆ ಆವಾಗಲಿಂದ. ಹೇಳಂಗೆ ಹೇಳೋ ಹಾಗೆ ಈ material it is not that good for the hot things, hot ಟೆಂಪ್ರೇಚರ್ಗೆ ಅಷ್ಟು ಒಳ್ಳೇದಲ್ಲ. ಹಂಗಾಗಿ ತುಂಬ ಅತಿಯಾದ ಬಿಸಿ ತಿನ್ನಬಾರ್ದು, ಬೆಚ್ಚಗೆ ಇರೋ ಊಟಗಳನ್ನ ನೀವು ಬಳಸ್ಬೋದು. ಆಮೇಲೆ ಇವಾಗ ವ ಯೂಶಲಿ ವಯಸ್ಸಾದವರು ತುಂಬ ಡೆಂಚರ್ಸ್ನ ಬಳಸೋದ್ರಿಂದ ಹಿಡಿದು ಅವ್ರಿಗೆ ನ್ಯೂಟ್ರಿಷನ್ ತುಂಬ ಕಮ್ಮಿ ಇರುತ್ತೆ. ಅಂದರೆ ನ್ಯೂಟ್ರಿಷನ್ ಸಪ್ಲೈ ನಾವು ಹೆಚ್ಚಾಗಿ ಕೊಡಬೇಕಾಗುತ್ತೆ, ಬಾಡಿಯಲ್ಲಿ ಅಂತ ಸ್ಟ್ರೆಂತ್ ಇರಲ್ಲ. ಹಂಗಾಗಿ ತುಂಬ ಹೆಲ್ದಿಯಾಗಿರೋ ಫುಡ್ಡು ಹಾಗೂ ಸ್ವಲ್ಪ ಸಾಫ್ಟಾಗಿರೋ ಫುಡ್ನ ಪ್ರಿಫರ್ ಮಾಡ್ತೀವಿ.
ಹ್ಞೂ ಹ್ಞೂ
ಆರೋಗ್ಯ ಬಾಯಿಂದನೇ ಶುರು ಆಗುತ್ತೆ ಅಲ್ವಾ, ನಾವು ಸ್ವಲ್ಪ ಹೆಲ್ದಿಯಾಗಿ ಫುಡ್ ತಿನ್ನಬೇಕು, ಅದ್ರ ಜೊತೆಗೆ ತುಂಬ ಗಟ್ಟಿ ಪದಾರ್ಥಗಳ ಬೇಡ, ಒಂದು ಸ್ವಲ್ಪ ಸಾಧಾರಣ ಗಟ್ಟಿ ಪದಾರ್ಥಗಳನ್ನು ತಿನ್ಬೋದು ಮ್ಯಾಮ್.
ಅಂದರೆ ಈಗ ನಮಗೆ ಪ್ರಾಕೃತಿಕವಾಗಿ ಏನು ಬಂದಿರತ್ತೆ ನಮ್ಮ ಹುಟ್ಟಿನಿಂದ ಬಂದಿರುವಂಥ ಹಲ್ಲುಗಳಲ್ಲಿರೋಷ್ಟು ಶಕ್ತಿ ಇದರಲ್ಲಿರಲ್ಲ.
ಹೌದು.
ನಾ ಮುಂಚೆ ತಿಂತಿದ್ದ ಹಾಗೆ ಎಲ್ಲ ತಿನ್ಕೊಂಡಿರ್ತೀನಿ, ಜೀರ್ಣಶಕ್ತಿ ಚೆನ್ನಾಗಿರತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಹಲ್ಲುಗಳಲ್ಲಿ ಶಕ್ತಿ ಕಡಿಮೆ ಇರೋದ್ರಿಂದ, ಸವೆತ ಇರೋದ್ರಿಂದ ನಾವು ತಿನ್ನುವಂಥ ಆಹಾರ ಸುಲಭವಾಗಿ ಪಚನವಾಗುವಂಥ ಆಹಾರವನ್ನೇ ತಗೋಬೇಕಾಗತ್ತೆ.
ಹ್ಮ್. ಹ್ಮ್. ಇವಾಗ ಡೆಂಚರ್ಸ್ ಕೆಲವೊಮ್ಮೆ ಕಟ್ ಮುರಿದು ಹೋಗುವ ಚಾನ್ಸಸ್, ನೀವು ಅತಿಯಾದ ಪ್ರೆಷರ್ ಹಾಕಿದ್ರೆ ಅಥವಾ ಮೂಳೆ ಸವಿಯುವ ಚಾನ್ಸಸ್ ಇರಬಹುದು. ಹಂಗಾಗಿ ಸ್ವಲ್ಪ ನೀವು ಡೆಲಿಕೇಟ್ ಆಗಿ ಹ್ಯಾಂಡಲ್ ಮಾಡೋದು ಒಳ್ಳೆಯದು ಮ್ಯಾಮ್.
ಹ್ಞೂ ಈಗ ಸಪೋಸ್ ಈಗ ನೀವು ಹೇಳ್ದ ಹಾಗೇನೆ ನಾನು ತುಂಬ ಸೂಕ್ಷ್ಮವಾಗಿ ಅದನ್ನು ಬಳಸ್ತಾ ಇದ್ದರೂ ಸಹ ಕೆಲವೊಮ್ಮೆ ಅದು ಮುರಿದು ಹೋದಾಗ ಅಥವಾ ಆ ಡೆಂಚರ್ಸು, ಆ ರಿಮೂವಬಲ್ ಡೆಂಚರ್ಸ್ ನನ್ನ ಹಲ್ಲಿಗೆ ಸೆಟ್ ಆಗ್ತಾ ಇಲ್ಲ, ಏನೋ ತೊಂದರೆ ಆಗ್ತಿದೆ ಅಂದರೆ.
ಓಕೆ. ಹ್ಮ್. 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 ಹಾಂ. ಹಾಂ ಮ್ಯಾಮ್, ಅದು ಕೆಲವ್ರು ಏನು ಮಾಡ್ತಾರೆ, ಅದನ್ನು ಅಡ್ಜಸ್ಟ್ ಮಾಡಿ ಹಾಕಲಿಕ್ಕೆ, ಅದನ್ನು ಅಂಟಿಸಿ ಹಾಕಲಿಕ್ಕೆ ಅಥವಾ ಟೈಟಾಗಿ ಕುತ್ಕೊಬೋದು, ಕೆಲವೊಮ್ಮೆ ಲೂಸ್ ಆಗ್ಬೋದು, ಈ ಥರ ಮಾಡಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅವಾಗ ಏನಾಗುತ್ತೆ, ಒಸಡು ಮೇಲೆ ಪ್ರೆಷರ್ ಬೀಳಾಗುತ್ತೆ. ನಮ್ಮ ಬಾಯ್ ಬಾಯಿ ತುಂಬ ಡೆಲಿಕೇಟ್ ಆಗಿರುತ್ತೆ. ಸೊ ಒಸಡುಗಳ ಮೇಲೆ ಪ್ರೆಷರ್ ಬೀಳ್ಬೋದು ಅಥವಾ ನಮ್ಮ ಜಾ ಬೋನ್ ಮೂಳೆಗಳ ಮೇಲೆ ಪ್ರೆಷರ್ ಬೀಳ್ಬೋದು. ಆದಷ್ಟು ನಂಗೆ ಆ ಥರ ಯಾವುದೇ ತೊಂದರೆಗಳಾದರೂ ಡಾಕ್ಟರ್ನ ವಿಸಿಟ್ ಮಾಡೋದು ಒಳ್ಳೆಯದು ಸಹ. ಅದನ್ನೇ ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ತೀನಿ ಆ ಥರ ಏನಿಲ್ಲ ಮ್ಯಾಮ್.
ಹ್ಞೂ
ತಿರ್ಗಾ ಒಂದು ಹೊಸದನ್ನೇ ಮಾಡಿಸ್ಕೊಬೋದು ಅಥವಾ ಅಡ್ಜಸ್ಟ್ ಮಾಡಿ ಅದನ್ನೇ ಸರಿ ಮಾಡಿ ಹಾಕ್ಲಿಕ್ಕಾದರೆ ಹಾಕ್ಬೋದು. ಅದು ಅದನ್ನು ಬಿಟ್ಟು ನೀವು ನಾವೇ ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ತೀವಿ ಅನ್ನೋದು ತಪ್ಪು, ಅದು ಮಾಡಬಾರ್ದು. ಆದಷ್ಟು ಬೇಗ ಡಾಕ್ಟರ್ನ ವಿಸಿಟ್ ಮಾಡೋದು ಒಳ್ಳೆಯದು.
ಈಗ ನೀವು ಮೂಳೆ ಸವೆತ ಅಂತ ಹೇಳ್ತಾ ಇದ್ರಿ, ಒಸಡಿನ ಮೂಳೆಗಳ ಸವೆತ.
ಹ್ಞೂ. ಹ್ಞೂ.
ಈಗ ಪೂರ್ತಿ ರಿಮೂವಬಲ್ ಡೆಂಚರ್ಸ್ ಹಾಕಿಸ್ಕೊಳ್ದೇ ಇದ್ದಂಥವ್ರು ಮೂಳೆ ಸವೆತದಿಂದಾಗಿ ಏನು ಇಂಪ್ಲಾಂಟ್ಸ್ ಮಾಡಿಸ್ಕೊಂಡಿರ್ತಾರೆ ಅದು ಕೂಡ ಸವಕಳಿಯಿಂದಾಗಿ ಲೂಸ್ ಆಗುವಂಥ ಸಾಧ್ಯತೆಗಳಿರತ್ತಾ?
ಹ್ಞೂ. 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 ಮ್ಯಾಮ್, ಇವಾಗ ಏನು ಗೊತ್ತಾ, ನೀವು ಡೆಂಚರ್ಸ್ ಹಾಕಲಿ ಬಿಡಲಿ ಅಥವಾ ನೀವು ಇಂಪ್ಲಾಂಟ್ ಹಾಕಿಸ್ಲಿ, ವಯಸ್ಸು ಆದಮೇ ವಯಸ್ಸು ಆಗ್ತಾ ಆಗ್ತಾ ಒಂದು ಪಾಯಿಂಟಲ್ಲಿ ನಿಮಗೆ ಮೂಳೆ ಸವಿ ಸವಿತ ಶುರು ಆಗುತ್ತೆ. ಸೊ ನೀವು ಡೆಂಚರ್ಸ್ ಇರಲಿ ಬಿಡಲಿ ಅಲ್ಲಿ ಮೂಳೆ ಸವಿತ ಶುರು ಆಗುತ್ತೆ. ಆದರೆ ಅಲ್ಲಿ ನಿಮಗೆ ಖಾಲಿ ಒಂದು ಹಲ್ಲೇ ಇಲ್ಲ ಅಂದರೆ ಮೂಳೆ ಸವಿತ ನಾರ್ಮಲ್ ಹಲ್ ಹಲ್ಲಿರುವ ಸುತ್ತ ಏನು ಕಮ್ಮಿ ಆಗುತ್ತೆ ಅದಕ್ಕಿಂತ ಜಾಸ್ತಿ ಸವಿತ ಶುರು ಆಗುತ್ತೆ.
ಓ,
ಆ್ಯಂಡ್ ನಾವು ಇವಾಗ ನೀವೇನು ಇಂಪ್ಲಾಂಟ್ ಅಂತ ಕೇಳಕ್ಕೆ ಕೇಳಿದ್ರಿ, ಇಂಪ್ಲಾಂಟ್ನ ನಾವು ಅಲ್ಲಿ ಹಾಕಬೇಕು ಅಂದರೆ ಒಂದಷ್ಟು ಮೂಳೆ ನಾವು ಒಂದು ಶೇಕಡ ಇಷ್ಟು ಪರ್ಸೆಂಟ್ ಮೂಳೆ ಅಂತ ಇರಬೇಕು ಅಂತ ನಾವು ಚೆಕ್ ಮಾಡ್ತೀವಿ. ಆ ಹಲ್ಲ ಮೂಳೆ ಇದ್ದರಷ್ಟೇ ನಾವು ಇಂಪ್ಲಾಂಟ್ ಹಾಕ್ತೀವಿ, ಇಲ್ಲಾಂದರೆ ಆರ್ಟಿಫಿಷಿಯಲ್ ಬೋನ್ ಸಪ್ಲಿಮೆಂಟ್ ಏನು ಕೊಡಬೇಕಾಗತ್ತೆ ಆ ಬೋನ್ ಸಪ್ಲಿಮೆಂಟ್ ಕೊಟ್ಟು ಇಂಪ್ಲಾಂಟ್ ಇಂಟಿಗ್ರೇಷನ್ ಆಗಲಿಕ್ಕೆ ನಮ್ಗೆ ಅಲ್ಲಿ ಒಂದಷ್ಟು ಮಿನಿಮಮ್ ಬೋನ್ ಇರಬೇಕು. ಅದಕ್ಕೆ ನಾವು ಆರ್ಟಿಫಿಷಿಯಲ್ ಆಗಿ ಬೋನ್ ಸಪ್ಲೈ ಮಾಡಿ ಕೂಡ ಇಂಪ್ಲಾಂಟ್ ಹಾಕಬಹುದು ಮ್ಯಾಮ್. ಆ್ಯಂಡ್ ಇಂಪ್ಲಾಂಟ್ ಅಂತ ಬಂದೋರಾದರೆ ಅಲ್ಲಿ ಇವಾಗ ನ್ಯಾಚುರಲ್ ಟೂತ್ ಹಿಡ್ಕೊ ಎಷ್ಟು ಗಟ್ಟಿಯಾಗಿ ಉಳ್ಕೊಬೇಕು ಅದೇ ಥರ ನಿಮಗೆ ಇಂಪ್ಲಾಂಟ್ ಹಾಕಿ ಒಂದು ಮೂರು ತಿಂಗಳ ಕಾಲ ಕಾಲ ಬಿಡ್ತೀವಿ. ಆವಾಗ ಏನಾಗುತ್ತೆ, ನಿಮ್ಮ ಮೂಳೆ ಹಾಗೂ ನಿಮ್ಮ ಇಂಪ್ಲಾಂಟಿಗೆ ಆಸಿಯೋ ಇಂಟಿಗ್ರೇಷನ್ ಅಂತ ನಾವು ಹೇಳ್ತೇವೆ ಅದನ್ನು. ಅಲ್ಲಿ ಒಂದು ಎರಡಕ್ಕೂ ಮಧ್ಯೆ ಒಂದು ಬಾಂಡಿಂಗ್ ಫಾರ್ಮೇಷನ್ ಆಗುತ್ತೆ. ಆ ನಂತರ ನಾವು ನಿಮ್ಗೆ ಅದಕ್ಕೆ ಕ್ರೌನ್ ಅನ್ನೋದನ್ನು ಕೊಡ್ತೇವೆ. ಸೊ ಇಂಪ್ಲಾಂಟ್ ಬಂದು ಒಂದು ನ್ಯಾಚುರಲ್ ಟೂತ್ ಮಾಡುವಷ್ಟು ಕೆಲಸ ಆದಷ್ಟು ಅದು ಟ್ರೈ ಮಾಡುತ್ತೆ. ನ್ಯಾಚುರಲ್ ಟೂತ್ನ ಬೇರೆ ಯಾವುದು ರೀಪ್ಲೇಸ್ ಮಾಡಲಿಕ್ಕೆ ಆಗಲ್ಲ. ಕಂಪ್ಯಾರಿಟಿವ್ಲಿ ನ್ಯಾಚುರಲ್ ಟೂತಿಗೆ ಒಂದು ಸ್ವಲ್ಪ ಕಂಪೇರ್ ಮಾಡ್ಬೋದು ಅಂದರೆ ಇಂಪ್ಲಾಂಟ್ ವರ್ಕ್ ಆಗುತ್ತೆ ಮ್ಯಾಮ್.
ಇಂಪ್ಲಾಂಟ್ ವರ್ಕ್ ಆಗುತ್ತೆ.
ಹ್ಞೂ.
ಹಾಗಾಗಿ ಈ ರಿಮೂವಬಲ್ ಡೆಂಚರ್ಸ್ಗಿನ್ನ ಸಾಧ್ಯವಾದಷ್ಟು ಒಂದಷ್ಟು ಹಲ್ಲುಗಳು ಚೆನ್ನಾಗಿರುವಾಗ ಇಂಪ್ಲಾಂಟ್ ಮಾಡಿಸ್ಕೊಳ್ಳೋದೇ ಉತ್ತಮ ಅಂತ ಹೇಳ್ತೀರಾ?
ಹ್ಞೂ. ಹ್ಞೂ ಹ್ಞೂ ಹಾಂ ಹೌದು. ನಿಮ್ಮ ಅಂದರೆ ನಿಮ್ಮ ದೇಹಗಳಲ್ಲಿ ದೇಹದಲ್ಲಿ ಆ ಒಂದು ಸಪೋರ್ಟ್ ಇರಬೇಕು, ಬೋನ್ ಒಂದು ಸಪ್ ಬೋನ್ ಒಂದು ಮಟ್ಟಿಗೆ ಸಪೋರ್ಟ್ ಇರಬೇಕು.
ಹ್ಞೂ.
ಆ ಥರ ಎಲ್ಲ ಒಂದಷ್ಟು ಕ್ರೈಟೇರಿಯಾಸ್ ಏನಿರುತ್ತೆ, ಆ ಕ್ರೈಟೇರಿಯಾಸ್ ನಂತರ ಇಂಪ್ಲಾಂಟ್ ಹಾಕ್ಸಿದ್ರೆ it is good.
ಈಗ ಆರ್ಟಿಫಿಷಿಯಲಿ ರಿಮೂವಬಲ್ ಡೆಂಚರ್ಸು ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಇದ್ದವರು ಕೂಡ ಬಳಸ್ಬೋದಾ, ಅಥವಾ ಕೆಲವರಿಗೆ ಯಾವುದೇ ರೀತಿಯ ಡೆಂಚರ್ಸು ಕೊಡೋಕ್ಕಾಗಲ್ಲ ಅನ್ನೋವಂಥ ಸಾಧ್ಯತೆ ಇರುತ್ತಾ?
ಹ್ಞೂ ತುಂಬ ಮೂಳೆ ಸೌದಿದೆ ಅಂದಾಗ ಡೆಂಚರ್ಸ್ ಕೊಡೋದು ತೊಂದರೆ ಆಗುತ್ತೆ.
ಹ್ಞೂ.
ಅದು ಬಿಟ್ಟು ತುಂಬ ದೊಡ್ಡದಾಗಿ ಯಾವುದೇ ಒಂದು ಪ್ರಾಬ್ಲಮ್ ಆಗುತ್ತೆ ಅಂತ ಏನಿಲ್ಲ ಮ್ಯಾಮ್. ಬೇಸಿಕಲಿ ನೀವು ಓರಲ್ ಹೈಜೀನ್ ಮೇಂಟೈನ್ ಮಾಡಬೇಕು. ಓರಲ್ ಹೈಜೀನ್ ಏನು ಮೇಂಟೈನ್ ಮಾಡಲಿಲ್ಲ ಅಂದರೆ ನಾನಾ ರೀತಿಗಳ ಕಾಯಿಲೆಗಳು ಶುರು ಆಗುತ್ತೆ. ಹ್ಯಾಲಿಟೋಸಿಸ್ ಅಂದರೆ ಬಾಯಿ ದುರ್ವಾಸನೆ ಬರುತ್ತಲ್ಲ, ಆ ಥರ ಚಿಕ್ಕ ಚಿಕ್ಕದಾಗಿ ಶುರು ಆಗ್ತಾ ಹೋಗುತ್ತೆ. ಬಾಯಿ ದುರ್ವಾಸನೆ ಬರುತ್ತೆ, ಓರಲ್ ಹೈಜೀನ್ ಇಲ್ಲ ಅಂದರೆ ಬೇರೆ ಹಲ್ಲುಗಳು ಉಳುಕಾಗುತ್ತೆ, ಒಸ್ಡುಗೆ ಸಂಬಂಧಪಟ್ಟಿದ್ದು ಚಿಕ್ಕ ಚಿಕ್ಕ ಗಾಯಗಳು ಶುರು ಆಗುತ್ತೆ, ಸೋರ್ಸ್ ಅಂತ ನಾವೇನು ಹೇಳ್ತೇವೆ, ಸೊ ಅಥವಾ ಡೆಂಚರ್ ಸ್ಟೊಮಟೈಟಿಸ್ ಅಂತ ಏನು ಹೇಳ್ತೇವೆ, ಈ ಥರ ನಾನಾ ರೀತಿಗಳು ಸ್ಟಾರ್ಟ್ ಆಗುತ್ತೆ. ಹಂಗೆ ಹೋಗ್ತಾ ಹೋಗ್ತಾ ಇನ್ನು ನೀವು ಹೈಜೀನ್ ಮೇಂಟೈನ್ ಮಾಡಲೇ ಇಲ್ಲ ಅಂದರೆ ಬೇರೆ ದೊಡ್ಡ ದೊಡ್ಡ ತೊಂದರೆಗಳು, ಉಸಿರಾಟಕ್ಕೆ ಸಂಬಂಧಪಟ್ಟಿದ್ದು, ಹೃದಯಕ್ಕೆ ಸಂಬಂಧಪಟ್ಟಿದ್ದು, ಡಯಾಬಿಟಿಸ್, ಈ ಥರ ನಾನಾ ರೀತಿಗಳು ಡೆವಲಪ್ ಆಗ್ತಾ ಹೋಗುತ್ತೆ. ಹಂಗಾಗಿ ಬೇಸಿಕಲಿ ನೀವು ಓರಲ್ ಹೈಜೀನ್ ಮೇಂಟೈನ್ ಮಾಡ್ತೀರಾ ಅನ್ನೋದೇ ಆದರೆ dentures is a good option. ಅದರಿಂದ ಯಾವುದೇ ಒಂದು ತೊಂದರೆಗಳು, ಬೇರೆ ಬೇರೆ ರೋಗಗಳು ಬರುತ್ತೆ ಅನ್ನೋದೆಲ್ಲ ಏನಿಲ್ಲ ಮ್ಯಾಮ್.
ಈಗ ಶುಗರು, ಬಿ ಪಿ ಇದ್ದಂಥವರು ಒಬ್ಬ ದಂತ ವೈದ್ಯರ ಹತ್ರ ಬಂದಾಗ ಯಾವ ರೀತಿ ಅವರನ್ನು ರೆಡಿ ಮಾಡ್ತೀರಾ?
ಹ್ಞೂ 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 ಮ್ಯಾಮ್, ಮೊದಲಿಗೆ ನೀವು ನಾವು ಏನು ವಿಸಿಟ್ ಮಾಡ್ತೀರಾ ಅವಾಗ ನಾವು ಶುಗರು ಬಿ ಪಿ ಚೆಕ್ಕಲ್ಲಿ ಚೆಕ್ಕಲ್ಲಿ ಇಟ್ಟು, ಅಂದರೆ ನಿಮ್ಗೆ ಏನು ಶುಗರ್ ಬಿ ಪಿ ಎಷ್ಟು ಕಂಟ್ರೋಲಲ್ಲಿ ಇದೆಯಾ ಪ್ರತಿಯೊಂದು ಚೆಕ್ ಮಾಡಿನೇ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಬೇಸಿಕ್ ತುಂಬ ಚಿಕ್ಕ ಟ್ರೀಟ್ಮೆಂಟ್ ಆಗಲಿ, ಒಂದು ಫಿಲ್ಲಿಂಗ್ ಆಗಲಿ, ಒಂದು ಹಲ್ಲಲ್ಲಿ ಉಳುಕಾಗಿದೆ, ಆ ಉಳುಕು ತೆಗೆದು ಫಿಲ್ ಮಾಡ್ತೀವಿ ಅಂದರೆ ಅಂಥ ದೊಡ್ಡ ತೊಂದರೆ ಏನು ಮಾಡಲ್ಲ. ಅಂದರೆ ಬಿ ಪಿ ಶುಗರ್ ಒಂದು ಮಟ್ಟಿಗೆ ಜಾಸ್ತಿ ತೀ ಅತಿಯಾಗಿರಬಹುದು, ಲೈ ಸ್ವಲ್ಪ ಇದೆ ಅಂದರೆ ಏನೂ ತೊಂದರೆ ಆಗಲ್ಲ. ತೀರಾ ಪ್ರಾಬ್ಲಮ್ ಆಗೋಷ್ಟಿದ್ರೆ ನಾವು ಒಂದು ಕನ್ಸೆಂಟ್ ತೊಗೊಳ್ತೀವಿ, ಅವರ ಡಾಕ್ಟರ್ ಹತ್ರ ಕನ್ಸೆಂಟ್ ತೊಗೊಂಡು ಬನ್ನಿ ಅಂತ ಕಳಿಸ್ತೀವಿ. ಆ ಕನ್ಸೆಂಟ್ ತೊಗೊಂಡ್ಮೇಲೆ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ನಾರ್ಮಲ್ ಫಿಲ್ಲಿಂಗೆಲ್ಲ ಏನು ಅಂಥ ತೊಂದರೆ ಆಗಲ್ಲ. ಬಟ್ ಹಲ್ಲು ಕೀಳುವಾಗ ಪ್ರತಿಯೊಂದು ಚೆಕ್ ಮಾಡ್ತೀವಿ. ಶುಗರು ಬಿ ಪಿ ಎಲ್ಲ ಕಂಟ್ರೋಲಲ್ಲಿರೋದು ಅತಿ ಅವಶ್ಯಕತೆ. ಒಂದು ಹಲ್ಲು ಕೀಳಬೇಕು ಅಂದರೆ ಪ್ರತಿಯೊಂದು ಚೆಕ್ ಮಾಡ್ತೀವಿ. ನಿಮ್ಮ ಬ್ಲೀಡಿಂಗ್ ಡಿಸೀಸಸ್ ಏನಾದರೂ ಇದೆಯಾ ಅಥವಾ ಬಿ ಪಿ.
ಎಕ್ಸಾಕ್ಟ್ಲಿ, ನಾನು ಅದನ್ನೇ ಕೇಳಬೇಕು ಅಂತಿದ್ದೆ.
ಹ್ಞೂ
ಯಾಕಂದರೆ ಈಗ ಹೃದ್ರೋಗ ಸಮಸ್ಯೆ ಇದ್ದಂಥವ್ರು ಬ್ಲಡ್ ಥಿನ್ನರ್ಸ್ ತೊಗೊತಿರ್ತಾರೆ.
ಹ್ಞೂ ಹ್ಞೂ ಹೌದು
ಸೊ ಆ ಥಿನ್ನರ್ಸ್ ತೊಗೊಳ್ಳೋವಾಗ ನೀವು ಹಲ್ಲು ಕಿತ್ತರೆ ಅವ್ರಿಗೆ ಸಮಸ್ಯೆ.
ಹೌದು ಮ್ಯಾಮ್. ಅದರಲ್ಲಿ ನಾವು ಏಜ್ ಫ್ಯಾಕ್ಟರ್ನು ಚೆಕ್ ಮಾಡ್ತೇವೆ. ಅವ್ರ ವಯಸ್ಸೇನು, ಅವ್ರಿಗೆ ಬಿ ಪಿ ಇದೆಯಾ, ಶುಗರ್ ಇದೆಯಾ, ಅಥವಾ ಅವ್ರಿಗೆ ಬ್ಲೀಡಿಂಗ್ ಡಿಸೀಸ್ ಇದೆಯಾ. ಬ್ಲೀಡಿಂಗ್ ಡಿಸೀಸ್ ಇದ್ದಿದ್ದೇ ಆಗಲ್ಲಿ ಅವರು ಏನಾದ್ರು ಅದಕ್ಕೆ ಮೆಡಿಸಿನ್ ಅಂತ ತೊಗೊಳ್ತಿರ್ತಾರೆ, ಅದಕ್ಕೆ ಡಾಕ್ಟರ್ ಕನ್ಸೆಂಟ್ ತೊಗೊಳ್ತೀವಿ. ಈ ಥರ ಎಕ್ಸ್ಟ್ರಾಕ್ಷನ್ ಮಾಡಲಿಕ್ಕಿದೆ ಆ್ಯಂಡ್ ಅಂಡರ್ ಈ ಲೋಕಲ್ ಅನಸ್ತೇಷಿಯಾ ಕೊಟ್ಟು ಎಕ್ಸ್ಟ್ರಾಕ್ಷನ್ ಮಾಡ್ತೀವಿ ನಾವು. ಸೊ ಅದನ್ನು ಕೊಟ್ಟು ನಾವು ಎಕ್ಸ್ಟ್ರಾಕ್ಷನ್ ಮಾಡಿ ಏನು ತೊಂದರೆ ಆಗಲ್ಲ ಅನ್ನೋದಾದರೆ ನಾವು ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಇಲ್ಲ ಬಿ ಪಿ ಕಂಟ್ರೋಲಲ್ಲಿ ಅತಿ ಕಂಟ್ರೋಲಲ್ಲಿ ಇಲ್ಲವೇ ಇಲ್ಲ ಅಂದರೆ ಅವ್ರ ಬಿ ಪಿ ಕಂಟ್ರೋಲ್ ಬಂದಮೇಲೆ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ ಮ್ಯಾಮ್.
ಯಾವುದೇ ಹಿರಿಯರು ಈಗ ತಕ್ಷಣಕ್ಕೆ ಬರೋಕ್ಕೆ ಕಷ್ಟ ಆಗತ್ತೆ, ಈಗ ದಂತವೈದ್ಯರ ಹತ್ರ ಬರೋದಕ್ಕೆ ಕಷ್ಟ ಆಗತ್ತೆ.
ಹ್ಮ್. ಹ್ಮ್. ಹ್ಮ್.
ಈಗ ಅವರು ಎಲ್ಲ ಟ್ರೀಟ್ಮೆಂಟ್ ತೊಗೊಂಡಿರ್ತಾರೆ, ಮತ್ತು ಅದಾದಮೇಲೆ ಏನೋ ಒಂದು ಸಮಸ್ಯೆಗಳಿದ್ದೇ ಇರುತ್ತೆ.
ಹ್ಮ್.
ಯಾಕಂದರೆ ಕೃತಕವಾದದ್ದು ಯಾವಾಗಲೂ ನ್ಯಾಚುರಲ್ ಕೊಟ್ಟಷ್ಟು, ಪ್ರಾಕೃತಿಕವಾದದ್ದು ಕೊಟ್ಟಷ್ಟು ಸುಖ ಕೊಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಹಾಗಿದ್ದಾಗ ಅವರು ಸಮಸ್ಯೆಗಳಾದಾಗ ತಕ್ಷಣಕ್ಕೆ ವೈದ್ಯರನ್ನ ಕಾಣೋಕ್ಕಾಗಲಿಲ್ಲ ಅಂತಂದರೆ ಯಾವ ರೀತಿ ಅವರು ಮನೆಯಲ್ಲೇ ಮೇಂಟೈನ್ ಮಾಡ್ಕೊಳ್ಬಹುದು?
ಹ್ಮ್. ಮ್ಯಾಮ್, ಯೂಶಲಿ ನಾವು ಯಾವುದನ್ನು ಮನೆ ಮದ್ದು ಅಂತ ರೆಫರ್ ಮಾಡಲಿಕ್ಕೆ ಇಲ್ಲ. ಇವಾಗ ಇವ ನಾವು ಯೂಶಲಿ ಮೇಂಟೈನ್ ಮಾಡೋದನ್ನು ಹೇಳ್ಬೋದು ಸಹ, ಸೊಲ್ಯೂಷನ್ ಹೇಳೋಕ್ಕಾಗಲ್ಲ. ಮೇಂಟೈನ್ ಆದರೆ ಆ್ಯಸ್ ಯೂಶಲಿ ನಾವು ಮಾತಾಡೋ ಹಾಗೆ ಓರಲ್ ಹೈಜೀನ್ ಮೇಂಟೈನ್ ಮಾಡ್ಬೋದು, ಗಮ್ಸ್ನ ಮಸಾಜ್ ಮಾಡಬೇಕು. ಗಮ್ಸ್ನ ಮಸಾಜ್ ಮಾಡೋದು ತುಂಬ ಅವಶ್ಯಕತೆ. ಇವಾಗ ಡೆಂಚರ್ಸ್ ಬಳಸ್ತಿರ್ತಾರೆ ದಿನನಿತ್ಯ, ಗಮ್ಸ್ ಸುತ್ತ ಇವಾಗ ಡೆಂಚರ್ ತೆಗೆದಾಗ ನೀವು ಹಲ್ಲು ಹೇಗೆಲ್ಲ ಹೆಂಗೆ ಬ್ರಷ್ ಮಾಡ್ತೀರಾ ಹಾಗೆ ನಿಮ್ಮ ಗಮ್ಸ್ನ ಆಗಲಿ ನಿಮ್ಮ ಪ್ಯಾಲೆಟ್ ಅಂದರೆ ಅದನ್ನೆಲ್ಲ ಮಸಾಜ್ ಮಾಡ್ತಾ ಹೋದರೆ ರಕ್ತ ಚಲನೆ, ಬೆಟ್ಟು ಬಳಸಿ ಮಸಾಜ್ ಮಾಡೋದು ಆದರೆ ರಕ್ತ ಚಲನೆ ಹೆಚ್ಚಾಗುತ್ತೆ.
ಅಂದರೆ ಮಸಾಜ್ ಅಂದರೆ ಬೆಟ್ಟು ಬಳಸಿ ಮಸಾಜ್ ಮಾಡು.
ಬ್ಲಡ್ ಸ್ಟಿಮ್ಯುಲೇಟ್ ಆದಾಗ ಏನಾಗುತ್ತೆ ಅಂದರೆ ನ್ಯೂಟ್ರಿಷನ್ ಸಪ್ಲೈ ಹೆಚ್ಚಾಗುತ್ತೆ. ನ್ಯೂಟ್ರಿಷನ್ ಸಪ್ಲೈ ಹೆಚ್ಚಾದಾಗ ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ.
ಓಕೆ.
ರೋಗ ನಿರೋಧಕ ಶಕ್ತಿ ಹೆಚ್ಚಾದರೆ ಅಲ್ಲಿ ಯಾವುದೇ ತೊಂದರೆಗಳು ಉಟ್ಕೊಳ್ಳಲ್ಲ. ಹಂಗಾಗಿ ಮಸಾಜ್ ಮಾಡಿದಾಗ ಸೊ ಪೇಯ್ನ್ ಕೂಡ ರಿಲೀಫ್ ಆಗುತ್ತೆ, ಯಾವುದೇ ರೋಗಗಳು ಕೂಡ ಬರಲ್ಲ. ಆ ಥರ ಮೇಂಟೈನ್ ಮಾಡೋಕ್ಕೆ ಹೇಳೋಕ್ಕೆ ಪ್ರಿಫರ್ ಮಾಡ್ತೀವಿ ಮ್ಯಾಮ್. ಹಂಗೆ ಬಿಟ್ಟು ತುಂಬ ಎಮರ್ ಡೆಂಟಲಲ್ಲಿ ಎಮರ್ಜೆನ್ಸಿ, ಈ ಡೆಂಚರ್ ಎಲ್ಲ ಬಳಸೋರಿಗೆ ಎಮರ್ಜೆನ್ಸಿ ಏನು ಆ ಥರದ್ದು ಯಾವುದು ಬರಲ್ಲ. ತುಂಬ ಚಿಕ್ಕ ಚಿಕ್ಕದು ಡೆಂಚರ್ಸ್ ಹಾಕಿರ್ತಾರೆ ಅಲ್ವಾ, ಅದು ನುಂಗಬಾರ್ದು, ಆ ಥರ ಒಂದು ಸಮಸ್ಯೆಗಳು ಎಮರ್ಜೆನ್ಸಿ ಬರಬಹುದು ಸಹ. ಅದು ಬಿಟ್ಟು ಇನ್ಯಾವ ಎಮರ್ಜೆನ್ಸೀಸು ಕೂಡ ಬರಲ್ಲ ಮ್ಯಾಮ್. ಡಾಕ್ಟರ್ಸ್ನ ವಿಸಿಟ್ ಮಾಡಲಿಕ್ಕೆ ಪ್ರಿಫರ್ ಮಾಡಬೇಕು.
ಒಟ್ಟಾರೆ ಹೇಳೋದಾದರೆ ಯಾವಾಗಲೂ ಈ ದಂತಕುಳಿ ಸಮಸ್ಯೆಯಿಂದಾಗಲಿ ಅಥವಾ ಹಲ್ಲು ಅಲ್ಲಾಡ್ತಾ ಇರುವಂಥದ್ದು, ಅದು ಹಾಗೆ ಇದ್ಕೊಳ್ಳಿ ಬಿಡು, ಇರೋ ಅಷ್ಟು ದಿವಸ ಅಂತ ಬಿಡು ಅಂಥದ್ದು.
ಹ್ಞೂ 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 ಹಾಂ ಮ್ಯಾಮ್, ಬೇಸಿಕಲಿ ನಮ್ಮಲ್ಲಿ ಏನಾಗುತ್ತೆ ಅಂದರೆ ದಂತ ಸಮಸ್ಯೆ ಅಂತ ಬಂದಾಗ ಅವ್ರಿಗೆ ನೋವು ಅನ್ನೋದು ಉಂಟಾಗಿ ಆ ನೋವು ತಡಿಲಿಕ್ಕಾಗಲ್ಲ ಅನ್ನೋರ್ಗು ಯಾರು dentist ನ ವಿಸಿಟ್ ಮಾಡಲ್ಲ. ಇದು ನಾವು ಮಾಡುವ ಮೊದಲ ತಪ್ಪು. ಫಸ್ಟ್ ಒಂದು ಉಳುಕಲ್ಲು ಸ್ಟಾರ್ಟ್ ಆಗಿದೆ ಅಂತ ಅಂದಾಗಲೇ ವಿಸಿಟ್ ಮಾಡಿ ವಿಸಿಟ್ ಮಾಡಿದರೆ ಅದನ್ನು ಫಿಲ್ ಮಾಡ್ತೇವೆ. ಅದನ್ನು ಉಳುಕು ಬಿಟ್ಟಾಗ ಆ ಉಳುಕು ತೀರಾ ಡೀಪ್ ಹೋದಾಗ ಏನು ಮಾಡ್ತೀವಿ, ಆರ್ ಸಿ ಟಿ ಅನ್ನೋ ಒಂದು ಟ್ರೀಟ್ಮೆಂಟ್ನ ಮಾಡ್ತೇವೆ. ಇಲ್ಲ ಆರ್ ಸಿ ಟಿನೂ ಮಾಡಿ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಏನು ಮಾಡ್ತೀವಿ, ಕೊನೆಗೆ ಉಳುಕು ಕೀಳಲಿಕ್ಕೆ ಬೇರೆ ಆಪ್ಷನ್ ಇಲ್ಲ, ಎಕ್ಸ್ಟ್ರಾಕ್ಟ್ ಮಾಡಿ ಹಾಕ್ತೀವಿ. ಅದು ಬಿಟ್ಟು ತಿರ್ಗಾ ಬೇರೆ ನಮಗೆ ರೀಪ್ಲೇಸ್ಮೆಂಟ್ಗೆ ಅಂತ ಹೋದಾಗ ಡೆಂಚರ್ಸ್, ಇಂಪ್ಲಾಂಟ್ ಈ ಥರ ಬೇರೆ ಆಪ್ಷನ್ಸ್ ಇರುತ್ತೆ. ಸೊ ಇಲ್ಲಿ ತೊಂದರೆಯಲ್ಲಿ ನಾವು ಅತಿ ಚಿಕ್ಕದಾಗಿದ್ದಾಗ ಅಂದರೆ ಉಳುಕು ಶುರು ಆದಾಗಲೇ ನಾವು ತೋರಿಸಿದ್ರೆ ಇಷ್ಟು ತೊಂದರೆಗಳ ಆಗಲ್ಲ. ಸೊ ಡೆಂಟಲಲ್ಲಿ ಏನಂದರೆ it is not costly ಇಲ್ಲ dentist dental ಟ್ರೀಟ್ಮೆಂಟ್. ಅತಿ ಚಿಕ್ಕ ಇದು ಪ್ರಾಬ್ಲಮ್ ಸ್ಟಾರ್ಟ್ ಆದಾಗಲೇ ಟ್ರೀಟ್ಮೆಂಟ್ ಮಾಡಿಸ್ಕೊಬೇಕು. ಸೊ
ಈಗ ನೀವು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಹೇಳ್ತಾ ಇದ್ರಿ, ಆರ್ ಸಿ ಟಿ ಅಂತ ಹೇಳುವಾಗ, ರೂಟ್ ಕೆನಾಲ್ ಅಂತಂದಾಗ ಸಾಮಾನ್ಯವಾಗಿ ಎಲ್ಲರೂ ಹೆದರ್ಕೊಳ್ಳೋದು ಯಾಕೆ ಅಂತಂದರೆ ಆ ಡ್ರಿಲ್ಲಿಂಗ್ ಏನಿದೆಯಲ್ಲ ಆ ಶಬ್ದಕ್ಕೆ ತಲೆಯೆಲ್ಲ ಗಿರ್ರಂದಂಗೆ ಆಗತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ.
ಅದರಲ್ಲೂ ವಯಸ್ಸಾದವ್ರು ಫಸ್ಟ್ ಹೆದರ್ಕೊಳ್ಳೋದೇ ಅದಕ್ಕೋಸ್ಕರ. ಅವ್ರು ಕೊರಿಯೋದಕ್ಕೆ ತಡ್ಕೊಳಕ್ಕಾಗಲ್ಲಪ್ಪ ಅಂತ ಹೇಳ್ತಾರೆ. ಸೊ
ಮ್ಯಾಮ್, ಯೂಶಲಿ ನೀವು ಹೇಳಿದ್ರೆ ವಯಸ್ಸಾದವರು ಅಂತ, ವಯಸ್ಸಾದವ್ರಿಗೆ ಯೂಶಲಿ ಆಂಗ್ಸೈಟಿ ಅನ್ನೋದು ಕೂಡ ಹೆಚ್ಚಾಗೇ ಇರುತ್ತೆ. ಅದ್ರಲ್ಲಿ ಭಯ ಪಡೋವಂಥದ್ದು ಏನೂ ಇಲ್ಲ. ಒಂದು ಡ್ರಿಲ್ ಮಾಡಿದಾಗ ಒಂಚೂರು ಶಬ್ದ ಆಗೋದು ಹೌದು, ಕೆಲವೊಮ್ಮೆ ನೋವು ಆಗುತ್ತೆ, ಅದಕ್ಕೆ ಅನಸ್ತೇಷಿಯಾ ಕೊಟ್ಟು ಟ್ರೀಟ್ಮೆಂಟ್ ಮಾಡ್ತೀವಿ. ಹೆದರ್ಕೊಳ್ಳೋ ಅಂಥದ್ದು ಏನಿಲ್ಲ. ಕೆಲವ್ರು ಏನು ಹೇಳ್ತಾರೆ, ನರಕ್ಕೆ ತೊಂದರೆ ಆಗುತ್ತೆ. ತುಂಬ ಕಾಮನ್ನಾಗಿ ನಾನು ಕೇಳಿರುವಂಥದ್ದು, ಹಲ್ಲು ಕಿತ್ತರೆ ನರಕ್ಕೆ ತೊಂದರೆ ಆಗುತ್ತೆ, ತಲೆಗೆ ತೊಂದರೆ ಆಗುತ್ತೆ, ಕಣ್ಣಿಗೆ ತೊಂದರೆ ಆಗುತ್ತೆ ಎಕ್ಸ್ಪೆಷಲಿ.
ತಲೆಗೆ, ಕಣ್ಣಿಗೆ.
ಈ ಥರ ಯಾವುದೇ ಒಂದು ಸಮಸ್ಯೆಗಳಾಗಲ್ಲ. ಕರೆಕ್ಟ್ ಟ್ರೀಟ್ಮೆಂಟ್ ಕೊಟ್ಟಾಗ ಈ ಥರ ಕಣ್ಣಿಗೆ ಎಫೆಕ್ಟ್ ಆಗೋದು, ತಲೆಗೆ ಎಫೆಕ್ಟ್ ಆಗೋದು, ಈ ಥರ ಯಾವುದೂ ಇಲ್ಲ ಮ್ಯಾಮ್. ಒಂದು ಹೌದು, ಆ ಶಬ್ದ ಹೇಳಿದ್ರಿ, ಶಬ್ದಕ್ಕೆ ಹೆದರ್ತಾರೆ, ಆದರೆ ಅದರಿಂದ ಯಾವುದೇ ತೊಂದರೆ ಅಂತೂ ಉಂಟಾಗಲ್ಲ.
ಲಾವಣ್ಯ ಅವರೇ, ಭಾಳ ಏನು ಸುಲಭವಾಗಿ ದಂತ ಸಮಸ್ಯೆಯನ್ನು ನಿವಾರಿಸ್ಕೊಳ್ಬಹುದು ಅನ್ನೋದಕ್ಕೆ ಸುಲಭ ಮಾರ್ಗ ಇದೆ ಅಂತ ಹೇಳ್ತಿದ್ದೀರಾ. ಈ ಸರಳ ಮಾರ್ಗವನ್ನು ನಮ್ಮ ಕೇಳುಗರು ಅನುಸರಿಸ್ಬೇಕಾಗತ್ತಷ್ಟೆ.
ಹೌದು.
ಅಂದರೆ ಅದು ಇನ್ನೂ ಸಮಸ್ಯೆ ಶುರುವಾಗಿದೆ ಅಂತಂದಾಗ್ಲೇ ಹೋದಾಗ ಅದು ನಮ್ಮ ಇದಕ್ಕೆ ಜೋಬಿಗೆ ಭಾರ ಅಂತ ಅನ್ಸಲ್ಲ.
ಹ್ಞೂ, ಹೌದು.
ಆ ರೀತಿ ಸ್ಥಿತಿಯಲ್ಲಿ ಆದಷ್ಟು ಮಾಡ್ಕೊಳ್ಳೋದು ಮತ್ತು ಆರೋಗ್ಯವನ್ನು ಗಮನಿಸ್ಕೊಂಡೇ ದಂತ ವೈದ್ಯರು ಯಾವುದೇ ರೀತಿಯ ಟ್ರೀಟ್ಮೆಂಟನ್ನು ಕೊಡೋದು.
ಹ್ಞೂ,
ಆ ರೀತಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಅದನ್ನು ಮನೆಯಲ್ಲಿ ಸರಿಯಾಗಿ ಕಾಪಾಡ್ಕೊಳ್ಳೋದು ಮಾಡಿಸ್ಕೊಂಡ ರೋಗಿಗಳ ಕರ್ತವ್ಯ ಅಂತ.
ಹೌದು ಮ್ಯಾಮ್.
ಒಳ್ಳೆಯದು. ಇವತ್ತಿನ balabelaku ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಹಿರಿಯರಿಗೆ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ರಿ ದಂತ ಸಮಸ್ಯೆಗಳ ಬಗ್ಗೆ, ಹಾಗೆ ಆರ್ಟಿಫಿಷಿಯಲ್ ಡೆ ಡೆಂಚರ್ಸ್ ಬಗ್ಗೆ, ರಿಮೂವಬಲ್ ಡೆಂಚರ್ಸ್ ಬಗ್ಗೆ. ಇದಕ್ಕಾಗಿ ನಿಮಗೆ ಧನ್ಯವಾದ. ನಮಸ್ಕಾರ.
ಧನ್ಯವಾದ ಮ್ಯಾಮ್, ನಮಸ್ಕಾರ. Thank you.
ಕೇಳಿದರೆ ಇದುವರೆಗೂ balabelaku ಕಾರ್ಯಕ್ರಮದಲ್ಲಿ ನೀವು ರಿಮೂವಬಲ್ ಡೆಂಚರ್ಸ್ ಇದರ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಡಾಕ್ಟರ್ ಲಾವಣ್ಯ ಅವರಿಂದ ಮಾಹಿತಿಯನ್ನು ಪಡ್ಕೊತಾ ಇದ್ರಿ. ಇದರೊಂದಿಗೆ ಇವತ್ತಿನ balabelaku ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.